ಜನಗಳು ಯಾವ ಥರ ಡಿಸೈಡ್ ಮಾಡ್ತಾರೆ ಅಂತ ಅನ್ಸುತ್ತೆ ಸರ್?
ನಾವು ಬಂದು ಸಿನಿಮಾ ನೋಡಿ ಯಾಕ್ರಿ ನೋಡ್ತಾ ಇಲ್ಲ ಅಂದರೆ ಸಿನಿಮಾ ನೋಡೋದೇ ಅವ್ರ ಕೆಲಸ ಅಲ್ಲ. ಬೆಳಗ್ಗೆ ಎದ್ದು ಅವರಿಗೆ ಕೆಲಸ ಇರುತ್ತೆ ಲೈಫಲ್ಲಿ. ಸ್ವಲ್ಪ ಯೋಚನೆ ಮಾಡಬೇಕು. ಪ್ರತಿ ಸಲ ಏನು ಗೊತ್ತಾ, ಕನ್ನಡಿಗರು ನೀವು ಸಿನಿಮಾ ನೋಡ್ತಾ ಇಲ್ಲ, ಕನ್ನಡಿಗರು ಸಿನಿಮಾ ನೋಡ್ತಾ ಇಲ್ಲ ಅಂತ ಬೈದರೆ ಜನಕ್ಕೆ ತಪ್ಪಾಗುತ್ತೆ. ಆಮೇಲೆ ಸಿನಿಮಾ ನೋಡೋದೇ ಜನರ ಅಲ್ಟಿಮೇಟ್ ಉದ್ದೇಶ ಅಲ್ಲ ಅಂತ ನನ್ನ ಅಭಿಪ್ರಾಯ.
ಇದು ಗಾಡ್ ಸಿನಿಮಾ ಅಲ್ಲ ಕಣ್ರೋ, ಗೋಸ್ಟ್ ಸಿನಿಮಾ.
ನೀವು ಈ ಕತೆನ ಒಪ್ಕೊಳ್ಳೋದಕ್ಕೆ ಒಂದು ಮೇನ್ ಆಗಿರೋ ಒಂದು ರೀಸನ್, ಸ್ಟ್ರಾಂಗ್ ರೀಸನ್ ಯಾವುದು?
ಆ್ಯಂಡ್ ಫಸ್ಟ್ ಟೈಮ್ ನಾನು ಒಂದು ಆರ್ ಆರ್ ಸಿನಿಮಾ ಮಾಡ್ತಾ ಇರೋದು, ಅದೊಂದು ಇರಲಿ ನನ್ನ ಕರಿಯರಲ್ಲಿ ಒಂದು ಸಿನಿಮಾ ಆರ್ ಆರ್ ಸಿನಿಮಾ ಅನ್ನೋದೊಂದು.
ನೋಡಿ, ಎಲ್ಲರೂ ಫೋಕಸ್ ಮಾಡೋಣ. ಈ ಮನೇಲಿರೋ ದೆವ್ವ ಅರುಣ್ ಮುಂದೆ ಬಂದು ನಿಲ್ಬೇಕು, ಹಂಗ್ ಮಾಡ್ಬೇಕು.
ಮ್ಯಾಟ್ನಿ ಶೋಗೂ ಮತ್ತು ನಿಮ್ಮ ಮೂವಿ ಮ್ಯಾಟ್ನಿಗೂ ಏನಾದರೂ ಸಂಬಂಧ ಇದೆಯಾ?
ಮ್ಯಾಟ್ನಿ ಅಂದರೆ ಒಂದು ಶೋ ಅಷ್ಟೇ.
ಯಾಕೆ ಸರ್ ಇಷ್ಟು ಗ್ಯಾಪ್ ತಗೊಂಡ್ರಿ ಅಂತ?
ನನ್ನ ಆಯ್ಕೆಗಳಲ್ಲಿ ಸ್ವಲ್ಪ ನಾನು ಸ್ವಲ್ಪ ನಿಧಾನ, ಹಾಗಾಗಿ ಒಂದು ವರ್ಷ ಸ್ವಲ್ಪ ಬ್ರೇಕ್ ಆಯ್ತು ನನಗೆ.
ಆಫ್ ಸ್ಕ್ರೀನಲ್ಲಿ ನಿಮ್ಮದು ಮತ್ತು ರಚಿತಾ ರಾಮ್ದು ಕೆಮಿಸ್ಟ್ರಿ ಯಾವ ಥರ ಇರುತ್ತೆ?
ನಾನು ಅವ್ರೇನು ದಿನ ಕನ್ವರ್ಸೇಷನ್ ಏನಿರಲ್ಲ, ಅಂದರೆ ನಮ್ದು ಆಫ್ ಸ್ಕ್ರೀನ್ ಮತ್ತು ತುಂಬ ಸಿಕ್ಕಾಪಟ್ಟೆ ಕೆಮಿಸ್ಟ್ರಿ ಇದ್ದಂಗೆ ಹಾಗೆಲ್ಲ ಏನಿಲ್ಲ. ನಾವು ಪ್ರೊಫೆಷ್ನಲ್ ಆಗಿದ್ದೀವಿ ಆ್ಯಂಡ್ ಒಳ್ಳೆ ಫ್ರೆಂಡು ಸಿಕ್ಕಿದಾಗ ತುಂಬ ಚೆನ್ನಾಗಿರ್ತೀವಿ ಆ್ಯಂಡ್ ಒಳ್ಳೆ ಕೋ ಆರ್ಟಿಸ್ಟು, ಅವ್ರಿಗೊಂದು ಒಳ್ಳೆ ಎನರ್ಜಿ ಇದೆ.
ನೀವು ಮಾಡದೇ ಇರುವಂತಹ ಒಂದು ಪಾತ್ರ ಯಾವುದಾದ್ರೂ ಇದ್ದೀರಾ, ಅದು ಯಾವುದು ಅಂತ?
ನನಗೆ ಹಿಸ್ಟಾರಿಕಲ್ ಪಾತ್ರಗಳು ಮಾಡೋದಕ್ಕೆ ತುಂಬ ಇಷ್ಟ.
ಇವತ್ತು ನಮ್ಮ ಜೊತೆಗೆ ಇರುವಂತಹ ಗೆಸ್ಟ್ ವಿಭಿನ್ನ ಪಾತ್ರಗಳನ್ನು ಮಾಡ್ತಾ sandalwood ನಲ್ಲಿ ಗುರುತಿಸ್ಕೊಂಡವರು. ಅಯೋಗ್ಯ ನಂತರ ಮ್ಯಾಸಿವ್ ಹಿಟ್ಗೆ ಎದುರು ನೋಡ್ತಾ ಮ್ಯಾಟ್ನಿಯೊಂದಿಗೆ ನಮ್ಮೆಲ್ಲರನ್ನ ರಂಜಿಸೋದಕ್ಕೆ ನಮ್ಮೆಲ್ಲರ ಮುಂದೆ ಬರ್ತಾ ಇರುವಂತಹ ನಟ Sathish Ninasam ಅವರು ಇವತ್ತು ನಮ್ಮ ಜೊತೆಗೆ ಇದ್ದಾರೆ. ಏನಿದು ಮ್ಯಾಟ್ನಿ, ಮ್ಯಾಟ್ನಿಯಲ್ಲಿ ಅವ್ರು ಏನು ಮಾಡ್ತಾ ಇದ್ದಾರೆ, ಪ್ರತಿಯೊಂದ್ರ ಬಗ್ಗೆ ಮಾತನಾಡೋಣ. ಅದಕ್ಕೂ ಮುಂಚೆ ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಸರ್, ನಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತ.
Thank you.
Sir, matinee ಅಂದರೆ ನಮಗೆ ನೆನಪಾಗೋದು ಮ್ಯಾಟ್ನಿ ಶೋ. ಮ್ಯಾಟ್ನಿ ಶೋಗೂ ಮತ್ತು ನಿಮ್ಮ ಮೂವಿ ಮ್ಯಾಟ್ನಿಗೂ ಏನಾದರೂ ಸಂಬಂಧ ಇದೆಯಾ ಅಂತ?
ಮ್ಯಾಟ್ನಿ ಅಂದರೆ ಒಂದು ಶೋ ಅಷ್ಟೇ. ಜಸ್ಟ್ ಈಗ ನಾಲ್ಕು ಶೋ, ಒಂದು morning show, matinee, first show ಅಂತ ಏನು ಕರಿತೀವಿ ನಾವು, ಹಂಗೆ ನಮ್ಮ ಲೈಫ್ ಕೂಡ ಒಂದು ಶೋ ಥರನೇ, ಒಂದು ಎರಡೂವರೆ ಗಂಟೆ ಶೋ ಥರ ಬರ್ತೀವಿ, ಅದ್ರ ಮಧ್ಯೆ ಏನೇನೋ ಮಾಡ್ತೀವಿ, ಎಲ್ಲರೂ ಹೊರಟೋಗ್ತೀವಿ, ಮತ್ತೆ ಇನ್ಯಾರ್ದೋ ಶೋ ಶುರುವಾಗುತ್ತೆ, ಇನ್ಯಾರ್ದೋ ಶೋ ಶುರುವಾಗುತ್ತೆ. ಆ್ಯಕ್ಚುಲಿ ಇವತ್ತು ನೆನ್ನೆನೋ ಇದು ಏನು ವಿಶ್ವರಂಗಭೂಮಿ ದಿನ. ಈ ಟೈಮಲ್ಲಿ ಶೇಕ್ಸ್ಪಿಯರ್ದೊಂದು ಮಾತಿದೆ, ಜಗವೇ ನಾಟಕ ರಂಗ ಅಂತ.
ಹೌದು, ಇವತ್ತು.
ಅಂದರೆ ನಾವೆಲ್ಲರೂ ಬರೀ ಪಾತ್ರಧಾರಿಗಳಷ್ಟೇ ಅಂತ. ಇಡೀ ಜಗತ್ತಲ್ಲಿ ನಾವೆಲ್ಲರೂ, ಇಡೀ ಜಗತ್ತೇ ಒಂದು ನಾಟಕ ಏನೋ ಮಂದಿರ ಅಂತಂದರೆ ಅದರಲ್ಲೆಲ್ಲರೂ ನಾವು ಪಾತ್ರಧಾರಿಗಳು ಅಂತ. ಹಾಗೆ ಈ ಇಡೀ ಮ್ಯಾಟ್ನಿ ಅನ್ನೋ ಸಿನಿಮಾನೂ ಕೂಡ ಒಂದು ಶೋ. ಅದರಲ್ಲಿ ಯಾವ ಶೋ, ಯಾರಿಂದ ಶೋ, ಯಾರಿಗೆ ಶೋ ಅನ್ನೋದೇ ಕುತೂಹಲ.
ಓಕೆ, ಹಾಂ,
ಮೆಟಾಫರ್ ಆಗಿಟ್ಟಿರೋದಷ್ಟೇ. ಅಂದರೆ ಮ್ಯಾಟ್ನಿ ಅನ್ನೋ ಟೈಟ್ಲಿಗೂ ಕತೆಗೂ ಏನೋ ಸಂಬಂಧ ಇಲ್ಲ, ಮೆಟಾಫರ್ ಆಗಿಟ್ಟಿರೋದು ಜಸ್ಟ್ ಒಂದು ಶೋ ಅಂತ ಅಷ್ಟೇ.
ಓಕೆ, ಹ್ಞೂ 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 ಓಕೆ.
ಯಾ
ಮ್ಯಾಟ್ನಿ ಮೂವಿ ಬಗ್ಗೆ ಮಾತಾಡೋಕ್ಕೂ ಮುಂಚೆ ಒಂದು ಪ್ರಶ್ನೆ ಇದೆ. ಏನಪ್ಪ ಅಂತಂದರೆ, ಪೆಟ್ರೋಮ್ಯಾಕ್ಸ್ ಆದಮೇಲೆ ನೀವು ಮೂವೀಸ್ ಮಾಡಿಲ್ಲ, ಯಾಕೆ ಸರ್ ಇಷ್ಟು ಗ್ಯಾಪ್ ತಗೊಂಡ್ರಿ ಅಂತ?
ಇಲ್ಲ, ಅದೇನಾಯಿತು, ನಮ್ಮದು ಪ್ಲ್ಯಾನಿಂಗ್ಗಳು ಸರಿಯಾಗಿ ವರ್ಕೌಟ್ ಆಗಲಿಲ್ಲ. ಈ ಕೊರೋನಾ ಟೈಮಲ್ಲಿ ಏನಾಯಿತು, ನಮಗೆ ಗ್ಯಾಪ್ ಆಗೋಯಿತು. ಅಂದರೆ ಆ ಟೈಮಲ್ಲಿ ಕರೆಕ್ಟಾಗಿ ಈ ಟೈಮ್ಗೆ ಈ ಸಿನಿಮಾ, ಈ ಟೈಮ್ಗೆ ಈ ಸಿನಿಮಾ ಅಂತ ಮಾಡೋಕ್ಕಾಗಲಿಲ್ಲ. ಆಮೇಲೆ ನಾನು ಸ್ವಲ್ಪ, ಹೌದು ಅಫ್ಕೋರ್ಸ್ ಕತೆಗಳ ವಿಚಾರದಲ್ಲಿ ಸ್ವಲ್ಪ ಚೂಸಿ ನಾನು. ಅಂದರೆ ಸಿಕ್ಕಿದ್ದೆಲ್ಲ ಮಾಡೋಕ್ಕೆ ನನಗೆ ಆಗಲ್ಲ, ಮನಸ್ಸು ಒಪ್ಪಲ್ಲ. ಯಾಕೆಂದರೆ ಸೆಟ್ಗೆ ಹೋಗ್ಬೇಕಾದ್ರೆ ನಾನು ಖುಷಿಯಾಗಿ ಹೋಗ್ಬೇಕು. ಅಂದರೆ ಒಂದು ಕತೆ ಕೇಳಿದ್ದೀನಿ ನಾನು, ಇದನ್ನು ಎಕ್ಸೈಟ್ ಆಗ್ಬೇಕದು ನನಗೆ.
ಹ್ಮ್ ಹ್ಮ್
ಸೆಟ್ಗೆ ಹೋದಾಗ ಅಟ್ಲೀಸ್ಟ್ ನಮಗೊಂದು ಖುಷಿ ಇರುತ್ತೆ, ಓಕೆ ಈ ಪಾತ್ರ ಮಾಡ್ತಾ ಇದ್ದೀನಿ, ಈ ಸಿನಿಮಾ ಮಾಡ್ತಾ ಇದ್ದೀನಿ, ಇದು ಸ್ಕ್ರೀನ್ ಮೇಲೆ ಬಂದಮೇಲೆ ಹೆಂಗಿರುತ್ತೆ ಅಂತ. ಆ ಎಕ್ಸೈಟ್ಮೆಂಟ್ ಇರಬೇಕು ಫಸ್ಟು. ಅದಾದಮೇಲೆ ಈಗ ಸಿನಿಮಾ ಓಕೆ ನೀವು ಮಾಡಿದ್ದೆಲ್ಲ ಗ್ರೇಟ್ ಆಗಿದ್ರೆ, ಮಾಡಿದ್ದೆಲ್ಲ ಸೂಪರ್ ಅಂತ ಕೇಳಿದ್ರೆ ಹಂಗೆ ಆಗಲ್ಲ ಸಿನಿಮಾ. ಅಂದರೆ ಸಮ್ಟೈಮ್ಸ್ ನಮ್ಮ ನಿರೀಕ್ಷೆಗಳು ಹುಸಿ ಆಗುತ್ತೆ, ಸಮ್ಟೈಮ್ಸ್ ನಾವು ಯಾರನ್ನೋ ನಂಬಿರ್ತೀವಿ, ಅದು ಹುಸಿ ಆಗ್ಬೋದು. ಇಲ್ಲ ಅವ್ರ ಸ್ಕ್ರಿಪ್ಟ್ ನರೇಷನ್ ಚೆನ್ನಾಗಿದ್ದು ಅದನ್ನು ತೆಗೆಯೋದ್ರಲ್ಲಿ ಸೋತಿರ್ಬೋದು. ಇಲ್ಲ ಅಂದರೆ ನರೇಷನ್ ಚೆನ್ನಾಗಿ ಕೊಡದೇನೆ ನಮಗೆ ಕೆಲವರು ಅದ್ಭುತವಾಗಿ ತೋರಿಸ್ಬಿಡ್ತಾರೆ ಸಿನಿಮಾನ, ಆ ಥರದ್ದು ಇರುತ್ತೆ. ಹಾಗಾಗಿ ಸ್ವಲ್ಪ ನನ್ನ ಆಯ್ಕೆಗಳಲ್ಲಿ ಸ್ವಲ್ಪ ನಾನು ಸ್ವಲ್ಪ ನಿಧಾನ. ಹಾಗಾಗಿ ಒಂದು ವರ್ಷ ಸ್ವಲ್ಪ ಬ್ರೇಕ್ ಆಯ್ತು ನನಗೆ. ಅಂದರೆ ಲಾಸ್ಟ್ ಟ್ವೆಂಟಿ ಟೂನಲ್ಲಿ ರಿಲೀಸ್ ಆಗಿದ್ದು ನನ್ನ ಸಿನಿಮಾ, ಟ್ವೆಂಟಿ ತ್ರೀ ಸಿನಿಮಾಗಳಿಲ್ಲ, ಈಗ ಟ್ವೆಂಟಿ ಫೋರ್ ಬರ್ತಾ ಇದ್ದೀನಿ. ಈಗ ಆ್ಯಕ್ಚುಲಿ ಈ ಟೈಮಲ್ಲಿ ನಾನು ಲಾಸ್ಟ್ ಇಯರ್ ಏನು ಮಾಡಿದೆ ಅಂದರೆ ಒಂದು ಎರಡರಿಂದ ಮೂರು ಸ್ಕ್ರಿಪ್ಟ್ಗಳನ್ನ ಒಂದಷ್ಟು ಜನ ಡೈರೆಕ್ಟರ್ಗಳು ಇಟ್ಕೊಂಡು ರೆಡಿ ಮಾಡಿಸಿದ್ದೀನಿ. ಈಗ ಎಲ್ಲವೂ ರೆಡಿ ಇದೆ. ಈಗ ಹೆಂಗಿದೆ ಅಂತಂದರೆ ನನಗೆ ಈಗ ಟೈಮ್ ಇಲ್ಲ. ಅಂದರೆ ಪಾಪ ಈಗ ಬೇರೆಯವ್ರ ಸ್ಕ್ರಿಪ್ಟ್ ಹೇಳೋಕ್ಕೆ ತುಂಬ ಜನ ಟ್ರೈ ಮಾಡ್ತಿದ್ದಾರೆ, ಬಟ್ ನನಗೆ ಕೇಳೋಕ್ಕೆ ಟೈಮ್ ಇಲ್ಲ. ಯಾಕೆಂದರೆ ಈಗ ಲೈನಪ್ಸ್ ಹಂಗಿದೆ.
ಹ್ಮ್ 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 ಓಕೆ ಸರ್, ಈಗ ಸತೀಶ್ ನೀನಾಸಂ ಮೂವಿಲಿದ್ದಾರೆ ಅಂತಂದರೆ, ಅವ್ರ ಮೂವಿ ಬರ್ತಾ ಇದೆ ಅಂತಂದರೆ ನಮಗೆ ಆಬ್ವಿಯಸ್ಲಿ ಒಂದು ಕಾಮಿಡಿ ಎಲಿಮೆಂಟ್ ಸಿಗ್ಬೋದಾ ಅಂತ ನಾವು ವೇಟ್ ಮಾಡ್ತಾ ಇರ್ತೀವಿ.
ಯಾ
Because ನಿಮ್ಮನ್ನು ತುಂಬ ನಾವು ಇಷ್ಟಪಡ್ತೀವಿ ಒಂದು ಕಾಮಿಡಿ ರೋಲ್ನಲ್ಲಿ ಮಾ ನೋಡೋದಕ್ಕೆ, ನೀವು ಕಾಮಿಡಿ ಮಾಡೋದು ನಾವು. ಸೊ ಮ್ಯಾಟ್ನಿಲಿ ನಾವು ಅದನ್ನು ಎಕ್ಸ್ಪೆಕ್ಟ್ ಮಾಡ್ಬೋದಾ ಅದೇ ರೀತಿ?
ನಂದು ಯಾವುದೇ ಪಾತ್ರಗಳು ಮಾಡಿದ್ರು ನಾನು ಆ ಕಾಮಿಡಿನ ಬಿಡಬಾರ್ದು ಅಂತ. ಅಂದರೆ ಎಂಥ ಪಾತ್ರ ಇರಲಿ ಅದು. ಈಗ ನೀವು ಅಣ್ಣವ್ರ ಸಿನಿಮಾಗಳನ್ನ ತೊಗೊಂಡ್ರೆ ನೀವು ರಾಜನ ಪಾತ್ರ ಮಾಡಬೇಕಾದ್ರೆ ಅದ್ರಲ್ಲೊಂದು ಹ್ಯೂಮರ್ ಇರ್ತಾಯಿತ್ತು. ಬಬ್ರುವಾಹನ ಮಾಡಬೇಕಾದ್ರೆ ನಿಮಗೆ ಆ ಬಬ್ರುವಾಹನ ಕಾನ್ವರ್ಸೇಷನ್ ಇದೆ ಗೊತ್ತಾ ಅವರಿಬ್ಬರದ್ದು, ಅದರಲ್ಲಿ ಒಂದು ಸಣ್ಣ ಹ್ಯೂಮರ್ ಕ್ಯಾರಿ ಮಾಡಿದ್ದಾರೆ ಗೊತ್ತಾ. ಅಂದರೆ ಅವ್ರನ್ನ ಅಣ್ಕಿಸ್ಕೊಳ್ಳೋದು, ಆ ಪಂಚ್ ಹೊಡಿಬೇಕಾದ್ರೆ ನಮ್ಗೆ ಅವ್ರು ಮಾತಾಡ್ಬೇಕಾದ್ರೆ ಒಂದು ನಗು ಬರುತ್ತೆ ನಮಗೆ. ಅಂದರೆ ಬಬ್ರುವಾಹನನ್ನ ಬಬ್ರುವಾಹನ ಅವ್ರ ತಂದೆ ಅರ್ಜುನನ್ನ ಅಣ್ಕಿಸ್ಕೋಬೇಕಾದ್ರೆ ಓಹೋ ಅಂತ ಅನ್ಬೇಕಾದ್ರೆ ನಮ್ಗೆ ಒಂದು ಸಣ್ಣ ನಗು ಬರುತ್ತೆ.
ಅನಿಸ್ತಾ
ಅಂದ್ರೆ ಆ ಹ್ಯೂಮರ್ನ ಎಲ್ಲ ಕಡೆ ಕ್ಯಾರಿ ಮಾಡಬೇಕು. ಯಾಕೆಂದ್ರೆ because ಜನ ಥಿಯೇಟ್ರಿಗೆ ಬಂದಾಗ ಒಂದು ಸಣ್ಣ ನಗು ಅವ್ರ ಮುಖದಲ್ಲಿ ಬರುತ್ತೆ. ರಜನಿಕಾಂತ್ ಅವ್ರು ತಗೊಳ್ಳಿ ನೀವು, ಅಂಬರೀಷ್ ಅಣ್ಣನ್ ತಗೊಳ್ಳಿ, ವಿಷ್ಣು ಸರ್ ತಗೊಳ್ಳಿ, ಎಲ್ಲರೂ ಒಂದು ಸಣ್ಣ ಹ್ಯೂಮರ್ನ ಕ್ಯಾರಿ ಮಾಡ್ತಿದ್ರು. ನಿಮ್ಮ ಜಗತ್ತಿನ ಸೂಪರ್ ಸ್ಟಾರ್ ಚಾರ್ಲಿ ಚಾಪ್ಲಿನ್ ಅವರು ಹ್ಯೂಮರ್ ಕ್ಯಾರಿ ಮಾಡ್ತಾನೆ ಇದ್ರು. ಶಾರುಖ್ ಖಾನ್ ಆಲ್ಸೋ ಹ್ಯೂಮರ್ನ ಕ್ಯಾರಿ ಮಾಡ್ತಾರೆ. ರಜ ನೀವು ಈ ಕಡೆ ಬಂದರೆ ಚಿರಂಜೀವಿ ತಗೊಳ್ಳಿ, ಅವರು ಒಂದು ಸಣ್ಣ ಹ್ಯೂಮರ್ ಕ್ಯಾರಿ ಮಾಡ್ತಾರೆ. ಹಂಗಾಗಿ ನನಗೆ ಅದ್ರ ಮೇಲೆ ಜಾಸ್ತಿ ನಂಬಿಕೆ ಏನಂದರೆ, ನಂಗೆ ನಗ್ಸಕ್ಕೆ ತುಂಬ ಇಷ್ಟ, ಒಂದು ಸಣ್ಣ ನಗು ಬರಬೇಕು. ಈಗ ನಾವು ಮಾತು ಕೂತ್ಕೊಂಡ್ರು ಅಷ್ಟೇ, ಈಗ ತುಂಬ ಸೀರಿಯಸ್ ಆಗಿ ಮಾತಾಡ್ತಾರೆ, ಯಾರು ನೋಡ್ತಾರೆ? ಅವ್ರ ಜಗ ಅವ್ರ ಲೈಫಲ್ಲೇ ಸೀರಿಯಸ್ನೆಸ್ಸು, ಅವ್ರ ಲೈಫಲ್ಲೇ ಫಿಲಾಸಫಿಗಳು, ಅವ್ರ ಜೀವನನೇ ಒಂದು ಬದುಕೆ ಒಂದು ಫಿಲಾಸಫಿ ಕಲಿಸಿರುತ್ತೆ ಅವ್ರಿಗೆ. ನಾವೇನು ಅವ್ರಿಗೆಲ್ಲ ಫಿಲಾಸಫಿ ಹೇಳ್ಕೊಡ್ಬೇಕಾಗಿಲ್ಲ. ಹುಟ್ಟಿದ ಮಗುಗೆ ಬಾಯಿಗೆ ನಾವು ತೊಟ್ಟಿಟ್ಟ ತೊಟ್ಟಿಟ್ಟ ತಕ್ಷಣ ಅದು ಹಾಲು ಕುಡಿಯೋಕೆ ಶುರು ಮಾಡುತ್ತೆ. ಹಾಗೆ ಪ್ರತಿಯೊಬ್ಬ ಮನುಷ್ಯನಿಗೂ ಜೀವನಾನುಭವನೇ ಸಿಕ್ಕಾಪಟ್ಟೆ ಕಲಿಸಿರುತ್ತೆ. ಇನ್ನು ನಾವೆಲ್ಲ ಕೂತ್ಕೊಂಡು ಒಂದು ಟಿ ವಿ ಹಾಕ್ಕೊಂಡು ಒಂದು ಚಾನಲ್ ಮಾಡ್ಕೊಂಡು ಅದಕ್ಕೋಸ್ಕರ ಯೂಟ್ಯೂಬ್ ಮಾಡಿಕೊಂಡು ಕ್ರಿಯೇಟ್ ಮಾಡಿಕೊಂಡು ಫಿಲಾಸಫಿಗಳು ಹೇಳ್ತಾ ನಮ್ಮ ಫಿಲಾಸಫಿನ ಅವ್ರ ಮೇಲೆ ಹೇರ್ತಾ ಕೂತ್ಕೊಳ್ಳೋ ಅವಶ್ಯಕತೆ ಇಲ್ಲ ಅಂತ ನನಗನ್ಸ್ತದೆ.
ಓಕೆ ಸರ್, ನನಗೆ ನಾನು ಕೇಳಿರೋ ಪ್ರಕಾರ ಮ್ಯಾಟ್ನಿಯಲ್ಲಿ ನಮಗೆ ಕಾಮಿಡಿ ಸಿಗುತ್ತೆ, ರೊಮ್ಯಾನ್ಸ್ ಸಿಗುತ್ತೆ, ಅದ್ರ ಜೊತೆಗೆ ಹಾರರ್ ಕೂಡ ಇದೆ ಅಂತ ನಾವು ಕೇಳ್ಪಟ್ವಿ. ಸೊ ನನಗೆ <laughs> ಅದ್ರ ಬಗ್ಗೆ ಒಂದು ಸ್ವಲ್ಪ ಹೇಳಿ.
ಯಾ ಹಾರರ್ ಇದೆ ಸಿನಿಮಾದಲ್ಲಿ.
ಹ್ಞೂ
ಅಂದರೆ ಇದು ಮಜಾ ಇದೆ, ಒಂಥರ ಮಕ್ಕಳ ಸಿನಿಮಾ ಥರ. ಅಂದರೆ ಹೆಂಗಿರುತ್ತೆ ಅಂದರೆ ನಿಮಗೆ ಸಣ್ಣ ಮಕ್ಕಳನ್ನು ಕರ್ಕೊಂಬಂದು ಸಿನಿಮಾ ನೋಡ್ಬೋದು. ಅಂದರೆ ಫ್ಯಾಮಿಲಿ ಸಮೇತ ಕೂತ್ಕೊಂಡು ಮಜಾ ಮಾಡಿಕೊಂಡು ಒಂದು ಎರಡು ಗಂಟೆ ಟೈಮು ಒಂದು ಪಾಪ್ಕಾರ್ನ್ ತಿನ್ಕೊಂಡು ಮಕ್ಕಳಿಗೆ ಏನೋ ಕೊಡಿಸಿ ತಾವು ಏನೋ ತಿಂದು ಒಂದು ಇಂಟರ್ವಲ್ ಮಜಾ ಮಾಡಿಕೊಂಡು ಎರಡು ಗಂಟೆ ವಿಜುವಲಿ ಗ್ರ್ಯಾಂಡ್ ಆಗಿರೋ ಸಿನಿಮಾ. ನೀವು ಸಾಂಗ್ಗಳು ನೋಡಿದ್ದೀರಾ, ಒಂದೇ ಒಂದು ಹಾಡಿಗೆ ತೊಂಬತ್ತು ಲಕ್ಷ ಖರ್ಚು ಮಾಡಿದ್ದೀವಿ.
ಹಾಂ, ಎರಡು ಸಾಂಗ್.
ಅದು ಫಸ್ಟ್ ಸಾಂಗ್, ಮ್ಯಾಟ್ನಿ ಸಾಂಗ್, ನನ್ನ ಮತ್ತು ರಚಿತಾ ಅವ್ರ ಕಾಂಬಿನೇಷನ್ಗೆ.
ಹ್ಞೂ ಹ್ಞೂ ಹ್ಞೂ
ಅಂದ್ರೆ ಆ ಗ್ರ್ಯಾಂಡಾಗಿ ಕಾಣಲಿ, ಆ ಸಿನಿಮ್ಯಾಟಿಕ್ ಫೀಲ್ ಇರಲಿ ಅಂತ, ಆ ಲಾರ್ಜರ್ then life ಇದೆಯಲ್ಲ ಸಿನಿಮಾ ಅಂತ ಬಂದಾಗ ನಿಮಗೆ ಆ ಫೀಲ್ ಸಿಗಬೇಕು. ಆ ಕಾರಣಕ್ಕೆ ಅಷ್ಟೆಲ್ಲ ರಿಸ್ಕ್ ತೊಗೊಂಡು ಮಾಡಿದ್ದಾರೆ ಪ್ರೊಡ್ಯೂಸರು. ಅಲ್ಲಲ್ಲಿ ಹೆದರ್ಸ್ತಾ ಹೋಗ್ತೀವಿ, ನಗಿಸ್ತಾ. ಅದೆರಡು ಮಿಶ್ ಒಂಥರ ಮಿಕ್ಸ್ಡ್ ಆಗಿರುತ್ತೆ. ನಗಿಸ್ತಾ ಇರ್ತಾರೆ, ಅಲ್ಲ ಹೆದರ್ಸ್ತಾ ಇರ್ತಾರೆ. ಹಾಗಾಗಿ ಯಾರು ಯಾರು ದೆವ್ವ ಅಂತ ಹುಡ್ಕಾಡೋದೇ ಈ ಸಿನಿಮಾ. ಯಾರು ಗುರು ದೆವ್ವ ಇಲ್ಲಿ, ನಾ ಕಡೆಗೆ ಹೆಂಗಾಗ್ಬಿಡುತ್ತೆ ಅಂದ್ರೆ ನಾನೇ ಪಕ್ಕದಲ್ಲಿರೋರೆಲ್ಲ ಚೆಕ್ ಮಾಡಕ್ಕೆ ಶುರು ಮಾಡ್ಬಿಡ್ತಾರೆ ಅಕ್ಕಪಕ್ಕ ಕ್ಯಾರೆಕ್ಟರ್ಗಳು.
<laughs> ಹ್ಞೂ
ನೀನಾ ದೆವ್ವ ಅಂತ, ಏ ನೀನಾ, ಇಲ್ಲ ನಾನಾ ಅಂತ, ಆ ಥರದ್ದು ಒಂದು ಸಣ್ಣ ಹ್ಯೂಮರ್ನ ಕ್ಯಾರಿ ಮಾಡ್ತಾ ಹೋಗಿದ್ದಾರೆ. ಅದು ಇಂಟರ್ವಲ್ ಪಾಯಿಂಟ್ವರೆಗೂ ಸಖತ್ ಸಸ್ಟೈನ್ ಮಾಡಿದ್ದಾರೆ ಅದನ್ನು.
ಹಾಂ ಹಾಂ ಹಾಂ
ಕಡೆಗೆ ಥಿಯೇಟ್ರಲ್ಲಿ ಕೂತಿರೋರು ಯೋಚನೆ ಮಾಡಬೇಕು, ಯಾರು ದೆವ್ವ ಗುರು ಇಲ್ಲಿ ಪಕ್ಕದಲ್ಲಿರೋರು ಯಾರು ಇದಾರ, ನಾನಾ ಅಂತ. ಆ ಥರ ಕ್ಯಾರಿ ಮಾಡಿದ್ದಾರೆ ಅದನ್ನ. ಅದು ಮಜಾ ಕೊಡುತ್ತೆ. ಸಖತ್ ಫನ್ ಎಲಿಮೆಂಟ್ಸ್ಗಳು ತುಂಬ ಚೆನ್ನಾಗಿದೆ. ಅದರಲ್ಲಿ ನಿಮಗೆ ಪರ್ಫಾರ್ಮೆನ್ಸ್ಗಳು, ಆರ್ಟಿಸ್ಟ್ಗಳು, ನಾಗಭೂಷಣ್ ಆಗಲಿ ಆ್ಯಂಡ್ ಶಿವರಾಜ್ ಕೆ ಆರ್ ಪೇಟೆ, ಈ ಕಡೆ ಪೂರ್ಣ ಮೈಸೂರು, ಈ ಕಡೆ ದಿಗಂತು ಅಂತ ಹೊಸ ಹುಡುಗ, ಇವರೆಲ್ಲರೂ ಸಖತ್ತಾಗಿ ಎತ್ಕೊಂಡು ಹೋಗಿದ್ದಾರೆ. ಆ ಭಯ, ಆ ಆಟ, ಆ ಮಿಸ್ಸಿಂಗು, ಆ ಟ್ವಿಸ್ಟ್ಗಳು ಅದೆಲ್ಲ ತುಂಬ ಚೆನ್ನಾಗಿದೆ. ಒಂಥರ ಗೇಮ್ ಥರ ಇದೆ ಸಿನಿಮಾ.
ರಚಿತಾ ರಾಮ್ ಬಗ್ಗೆ ನೀವು ಹೇಳಿದ್ರಿ, ಸೊ ಕೇಳಬೇಕು, ನಿಮ್ಮದು ಮತ್ತು ಅವ್ರದ್ದು ಗೆಟಪ್ಪು ಈ ಮೂವಿಲಿ ಚೇಂಜ್ ಇದೆ, ಒಂದು ಸ್ವಲ್ಪ ಬೇರೆ ಥರ ಗೆಟಪ್ ಹಾಕಿದ್ದೀರಾ ಅಂತ ನಾವು ಕೇಳ್ಪಟ್ವಿ. ಯಾವ ಥರ ಸರ್ ಗೆಟಪ್ ಅಂದರೆ ಯಾವ ಆ ಮೂವಿಗೆ ರಿಲೇಟೆಡ್ ಆಗಿ ಯಾವ ಥರ ನೀವು ವರ್ಕೌಟ್ ಮಾಡಿ?
ಅಲ್ಲ, ಇದು ಸರ್ಪ್ರೈಸ್ ಎಲಿಮೆಂಟ್ಗಳಿದು.
<laughs>
ಇಲ್ಲಿ ನಿಮಗೆ ಇವತ್ತು ಟ್ರೈಲರ್ ಟ್ರೈಲರ್ ರಿಲೀಸ್ ಆಗಿದೆ ಇವತ್ತು. ಆ ಟ್ರೈಲರ್ ಇದು ಇವತ್ತು ನಾಳೆ ಅಲ್ವಾ ಬರೋದು? ಇದು ನಾಳೆಯಿಂದ ನಾಳಿದ್ದು ಆಗುತ್ತಲ್ವ ಇದು
ಹಾಂ, ನಾ ಇದು ಸಂಡೇ ಬರುತ್ತೆ ಸರ್ ಇದು.
ಸಂಡೇ. ಈಗ ಟ್ರೈಲರ್ ನೋಡಿದ್ದೀರಾ ನೀವು, ಟ್ರೈಲರಲ್ಲಿ ಯಾರು ದೆವ್ವ ಅಂತ ಕಂಡುಹಿಡಿಯೋಕೆ ಆಗ್ತಾ ಇಲ್ಲ. ಈಗ ಆ ಎಲಿಮೆಂಟ್ಸ್ಗಳನ್ನ ನಾನು ಹೇಳ್ಬಿಟ್ರೆ ಸಿನಿಮಾಗೆ ಬಂದವ್ರಿಗೆ ಸರ್ಪ್ರೈಸ್ ಎಲಿಮೆಂಟೇ ಇರಲ್ಲ. ಹಾಗಾಗಿ ಅದೊಂದು ಎಲಿಮೆಂಟ್ ಹಂಗೆ ಉಳ್ಕೋಬೇಕು. ಗೆಟಪ್ಗಳು ಅಫ್ಕೋರ್ಸ್, ಈಗ ರಚಿತಾ ಅವ್ರನ್ನ ನನ್ನ ಏನೋ ಒಂದು ಹಳ್ಳಿ ಸ್ಟೈಲಲ್ಲಿ ನೋಡಿದ್ರಿ, ಮಂಡ್ಯದ ಹುಡುಗ ಹುಡುಗಿಯಾಗಿ ಏನು ನೋಡಿದ್ರು, ಈಗ ಬೆಂಗಳೂರಿನ ಅರ್ಬನ್ ಏರಿಯಾದಲ್ಲಿರುವಂಥ ಒಂದು ಹುಡುಗ ಹುಡುಗಿಯ ಲೈಫು ಆ್ಯಂಡ್ ಒಬ್ಬ ಶ್ರೀಮಂತ ಮನೆತನದ ಹುಡುಗ ಅರುಣ್ ಅನ್ನುವ ಕ್ಯಾರೆಕ್ಟ್ರು ಆ್ಯಂಡ್ ಒಂದು ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಯ ಹುಡುಗಿಯ ಕತೆ, ಅವರಿಬ್ಬರ ಲವ್ ಸ್ಟೋರಿ, ಅದು ನಿಮಗೆ ಸಿನಿಮಾದಲ್ಲಿ ಸಿಗುತ್ತೆ. ಅವರಿಬ್ಬರು ಪೇರ್ ನೋಡೋದಕ್ಕೆ ನಿಮಗೆ ಬಹುಶಃ I think I ಅಯೋಗ್ಯದಲ್ಲಿ accept ಮಾಡ್ದಂಗೆ ಅಕ್ಸೆಪ್ಟ್ ಮಾಡ್ತಾರೆ ಅಂತ ಅಂದ್ಕೊಂಡಿದ್ದೀನಿ.
ಸರ್ ನಾನು ಅದೇ ಕ್ವೆಶನ್ ನೆಕ್ಸ್ಟ್, ನಿಮ್ಮಿಬ್ರು ಪೇರ್ ನೋಡಬೇಕು ಅಂತಂದರೆ ತುಂಬ ಖುಷಿ ಆಗುತ್ತೆ. ಆನ್ ಸ್ಕ್ರೀನಲ್ಲಿ ನಿಮ್ಮಿಬ್ರು ಪೇರ್ ತುಂಬ ಚೆನ್ನಾಗಿ ಕಾಣಿಸುತ್ತೆ.
Thank you,
ಅಯೋಗ್ಯಲ್ಲಿ ಅದು ಸಿಕ್ಕಾಪಟ್ಟೆ ವರ್ಕೌಟ್ ಆಯಿತು.
thank you.
So on ಸ್ಕ್ರೀನಲ್ಲಿ ಈ ಪೇರು ಎಷ್ಟು ಚೆನ್ನಾಗಿ ಮೋಡಿ ಮಾಡುತ್ತಲ್ವಾ, ಆಫ್ ಸ್ಕ್ರೀನಲ್ಲಿ ನಿಮ್ಮದು ಮತ್ತು ರಚಿತಾ ರಾಮ್ದು ಕೆಮಿಸ್ಟ್ರಿ ಯಾವ ಥರ ಇರುತ್ತೆ, ನಿಮ್ಮಿಬ್ರದ್ದು ಬಾಂಡಿಂಗ್ ಯಾವ ಥರ ಇರುತ್ತೆ, ನಮ್ಗೆ ಅದೊಂದು ಸ್ವಲ್ಪ ಗೊತ್ತಾಗಬೇಕು.
ಆ್ಯಕ್ಚುಲಿ ಫ್ರ್ಯಾಂಕಾಗಿ ಹೇಳಬೇಕು ಅಂದ್ರೆ ನಾನು ಅವರು ಒಳ್ಳೆ ಫ್ರೆಂಡ್ಸು ಆ್ಯಂಡ್ ಪ್ರೊಫೆಷ್ನಲ್ ಆದ ಪ್ರೊಫೆಷ್ನಲ್ ಆಗಿರ್ತೀವಿ ಅಷ್ಟೇ. ನಾನು ಅವ್ರು ಏನು ದಿನ ಕನ್ವರ್ಸೇಷನ್ ಏನಿರಲ್ಲ. ಆ್ಯಂಡ್ ನಾವು ಸಿಕ್ಕಿದಾಗ ಚೆನ್ನಾಗಿ ಮಾತಾಡ್ತೀವಿ, ಆ್ಯಂಡ್ ಏನಾರು ವಿಷಯ ಇದ್ದಾಗ ಮಾತಾಡ್ತೀವಿ, ಈಗ ಪ್ರಮೋಷನ್ ವಿಚಾರ ಬಂದಾಗ ಮಾತಾಡ್ತೀವಿ ಅಷ್ಟೇ ನಮ್ಮದು ರಿಲೇಷನ್ಶಿಪ್. ಹಂಗಂತ ಸುಮ್ಮನೆ ಹೇಳ್ಬೇಕಾಗತ್ತೆ ನಾನು ಅಂದರೆ ನಮ್ಮದು ಆಫ್ ಸ್ಕ್ರೀನು ಮತ್ತು ತುಂಬ ಸಿಕ್ಕಾಪಟ್ಟೆ ಕೆಮಿಸ್ಟ್ರಿ ಇದ್ದಂಗೆ ಹಾಗೆಲ್ಲ ಏನಿಲ್ಲ. ನಾವು ಪ್ರೊಫೆಷ್ನಲ್ ಆಗಿದ್ದೀವಿ ಆ್ಯಂಡ್ ಒಳ್ಳೆ ಫ್ರೆಂಡು. ನಾವು ಸಿನಿಮಾ ಮಾಡ್ತಾಯಿದ್ದೀವಿ, ಮುಂದೆನೂ ಸಿನಿಮಾ ಮಾಡ್ತೀವಿ. ಆ್ಯಂಡ್ ಸಿಕ್ಕಿದಾಗ ತುಂಬ ಚೆನ್ನಾಗಿರ್ತೀವಿ. ಆ್ಯಂಡ್ ಒಳ್ಳೆ ಕೋ ಆರ್ಟಿಸ್ಟು, ಅವ್ರಿಗೊಂದು ಒಳ್ಳೆ ಎನರ್ಜಿ ಇದೆ,
ಹ್ಮ್ ಹ್ಮ್ ಹ್ಮ್
ಒಂದು ಒಳ್ಳೆ ಅಟ್ರಾಕ್ಷನ್ ಇದೆ, ಅದು ಸಿನಿಮಾ ಹೆಲ್ಪ್ ಆಗುತ್ತೆ.
ಅದಿತಿ ಪ್ರಭುದೇವ ಕೂಡ ಇದ್ದಾರೆ ನಿಮ್ಮ ಮೂವಿಲಿ. ಅವ್ರದ್ದೊಂದು ಹಾಡು, ಅವ್ರ ಜೊತೆ ಒಂದು ಹಾಡು ಕೂಡ ರಿಲೀಸ್ ಆಯ್ತು. ನಾವು ಮನಾಲಿ ನೀವು ಶೂಟ್ ಮಾಡಿರೋದು ಅಂತ ಅನ್ಕೊಳ್ತೀನಿ. ಸೊ ಅದಿತಿ ಪ್ರಭುದೇವ ಪಾರ್ಟ್ ಬಗ್ಗೆ ಹೇಳೋದಾಯ್ತಂದ್ರೆ ಅವರು ನಿಮ್ಮ ಒಂದು ಫಿಲ್ಮಲ್ಲಿ ಯಾವ ಥರ?
ಅದಿತಿ ಬಂದು ಈಗ ಏನು ಇದರಲ್ಲಿ ವರ್ಕ್ ಮಾಡಿದ್ವಿ, ಅದು ಬ್ರಹ್ಮಚಾರಿ ಅನ್ನೋ ಸಿನಿಮಾದಲ್ಲಿ ಇಬ್ಬರು ಒಟ್ಟಿಗೆ ವರ್ಕ್ ಮಾಡಿದ್ವಿ. ಅದರದೊಂದು ಈ ಈ ಸಿನಿಮಾ ಪ್ಲ್ಯಾನ್ ಮಾಡಬೇಕಾದ್ರೆ ಎಲ್ಲ ಪ್ಲ್ಯಾನಿಂಗಲ್ಲೇ ಆಗಿರೋದು. ಅಂದರೆ ಇಂತಿಂಥವ್ರೇ ಬೇಕು ಅಂತ, ಅಂದರೆ ಹಿಂಗೆ ಹಿಂಗಾದ್ರೆ ಹಿಂಗಾಗತ್ತೆ ಅಂತ. ಅಂದರೆ ಈಗ ರಚಿತಾ ಅವ್ರು ಬಂದರೆ ನಮ್ಮದು ಅಯೋಗ್ಯ ಕಾಂಬಿನೇಷನು, ಆ ಕಾಂಬಿನೇಷನ್ಗೋಸ್ಕರ ಜನ ಈ ಸಿನಿಮಾ ನೋಡ್ತಾರೆ ಅಂತ ಅನ್ನೋದಾಗ್ಬೋದು. ಈ ಕಡೆ ಅದಿತಿ ಅವ್ರು ಬಂದರೆ ಅದಿತಿದು ನಂದು ಬ್ರಹ್ಮಚಾರಿ ಕಾಂಬಿನೇಷನ್ ವರ್ಕೌಟ್ ಆಗಿದೆ, ಅದು ಬಂದರೆ ಚೆನ್ನಾಗಾಗುತ್ತೆ ಅನ್ನೋದಾಗ್ಬೋದು. ಈ ಆರ್ಟಿಸ್ಟ್ಗಳೆಲ್ಲ ಇವ್ರಿವ್ರು ಬಂದರೆ ಈ ಪ್ಲ್ಯಾನಿಂಗ್ ಆದರೆ ಈ ಸಿನಿಮಾ ಒಂದು ಫ್ರೇಮ್ಗೆ ದೊಡ್ಡದಾಗಿ ಕಾಣುತ್ತೆ ಸಿನಿಮಾ ಅನ್ನೋದಾಗ್ಬೋದು. ಇದೆಲ್ಲ ಯೋಚನೆ ಮಾಡಿನೇ ಆ್ಯಕ್ಚುಲಿ ಎಲ್ಲರೂ ಕಾಸ್ಟಿಂಗ್ ಮಾಡಿರೋದು. ಅದು ವರ್ಕೌಟ್ ಆಗಿದೆ ಈಗ ನಮಗೆ. ಅದಿತಿ ನಂದು ಹೆಂಗೆ ಅಂತಂದರೆ ಮನಾಲಿ ಸಾಂಗ್ ಎಸ್ಪೆಷಲಿ ಮಾಡಬೇಕಾದ್ರೆ ತುಂಬ ಕಷ್ಟ ಇತ್ತು, ಅಂದರೆ ಟಫ್ ಆಗಿತ್ತು ಆ ಟೈಮ್. ಯಾ ಅದೇನೆಂದರೆ ಸ್ವಲ್ಪ ಅಲ್ಲಿ ಮೈನಸ್ ಟ್ವೆಂಟಿ ಡಿಗ್ರಿ ಇತ್ತು. ಅಂದರೆ ಮೇಲ್ಗಡೆ ಹೋದಾಗ ನಾವು ಎಷ್ಟೋ ಸಾವಿರ ಅಡಿ ಮೇಲ್ಗಡೆ ಹೋಗಿದ್ವಿ, ತುಂಬ ಕಷ್ಟ ಇತ್ತು. ಅಂದರೆ ಅಲ್ಲಿ ಉಸಿರಾಡೋದಕ್ಕೆ ಕಷ್ಟ ಆಗುತ್ತೆ ಸಮ್ಟೈಮ್ಸ್, ಆಕ್ಸಿಜನ್ ಲೆವೆಲ್ ಕಡಿಮೆ ಇರುತ್ತೆ ಅಲ್ಲಿ. ಅಂಥ ಸಿಚುವೇಷನಲ್ಲಿ ಅವ್ರಿಗೆ ಜ್ವರ ಬಂದು ಅವ್ರನ್ನ ಕನ್ವಿನ್ಸ್ ಮಾಡಿ ಮತ್ತೆ ಆಮೇಲೆ ನೀವು ಅಬ್ಸರ್ವ್ ಮಾಡಿದ್ರೆ ಅವರು ಮೇಲ್ಗಡೆ ಒಂದು ಸ್ವೆಟ್ರ್ ಥರ ಹಾಕಿದ್ದಾರೆ ಸಾಂಗಲ್ಲಿ, ಅದಿರಲಿಲ್ಲ, ಅವ್ರಿಗೆ ಆಗ್ತಾ ಇರಲಿಲ್ಲ. ಆವಾಗ ನಾನು ಹೇಳಿದ್ದೆ, ಅವ್ರೊಂದು ಸ್ವೆಟ್ರ್ ಹಾಕೊಂಡಿದ್ರು, ಇದೇ ಚೆನ್ನಾಗಿದೆ ಮಾಡಿ ಪರವಾಗಿಲ್ಲ ಅಂತ ನಾನೇ ಹೇಳಿದೆ. ನಾನು ಹಾಕೊಂಡು ಮಾಡಲ್ಲ ಸರ್ ಅಂತ. ಮಾಡಿ ಯಾಕೆ ಏನಾಗುತ್ತೆ. ಆಮೇಲೆ ನಾನು ಹೇಳಿದೆ ಡೈರೆಕ್ಟ್ರಿಗೆ ಮತ್ತು ಇವ್ರಿಗೆಲ್ಲ, ಹಂಗೆಲ್ಲ ತೊಂದರೆ ಕೊಡಬಾರ್ದು ನಾವು, ಈಗ ಅವ್ರು ಕಷ್ಟದಲ್ಲಿದ್ದಾರೆ ಪಾಪ, ನಮ್ಮ ಅವ್ರು ಹೆಂಗೆ ಕೋಪರೇಟ್ ಮಾಡೋಕ್ಕಾಗುತ್ತೆ ಹಂಗೆ ಮಾಡ್ತಾರೆ, ಮಾಡೋಣ ಅಂತ. ಬಟ್ ಅದೇ ಚೆನ್ನಾಗಿ ಕಾಣಿಸ್ತಿದೆ, ಅದೇ ವರ್ಕೌಟ್ ಆಗಿದೆ ಅಷ್ಟೇ. ಯಾ
ಸೊ ಇಷ್ಟೆಲ್ಲ ಮಾತಾಡಿದ್ಮೇಲೆ ನಾನು ಒಂದು ಕೇಳಬೇಕು ಅಂತಂದರೆ, ಮ್ಯಾಟ್ನಿ ಮೂವಿನ ಅಂದರೆ ಈ ಕತೆನ ನಿಮಗೆ ಹೇಳಿದಾಗ, ನಿಮ್ಮನ್ನು ಅಪ್ರೋಚ್ ಮಾಡಿದಾಗ ನೀವು ಈ ಕತೆನ ಒಪ್ಕೊಳ್ಳೋದಕ್ಕೆ ಒಂದು ಮೇನ್ ಆಗಿರೋ ಒಂದು ರೀಸನ್, ಸ್ಟ್ರಾಂಗ್ ರೀಸನ್ ಯಾವುದು ಸರ್?
The strong reason ಅಂದರೆ ಅವರ ಸ್ಕ್ರೀನ್ ಪ್ಲೇ ಮತ್ತು ಅವ್ರ ಕ್ಯಾರೆಕ್ಟರ್ಗಳನ್ನ ಕಟ್ಟಿದ ರೀತಿ. ಆ್ಯಂಡ್ ಫಸ್ಟ್ ಟೈಮ್ ನಾನು ಒಂದು ಹಾರರ್ ಸಿನಿಮಾ ಮಾಡ್ತಾ ಇರೋದು, ಅದೊಂದು ಇರಲಿ ನನ್ನ ಕರಿಯರಲ್ಲಿ ಒಂದು ಸಿನಿಮಾ ಹಾರರ್ ಸಿನಿಮಾ ಅನ್ನೋದೊಂದು. ಆ್ಯಂಡ್ ಬರೀ ಹಾರರ್ ಸಿನಿಮಾ ಅನ್ನೋದಕ್ಕೋಸ್ಕರ ಅಲ್ಲ, ಓವರಾಲ್ ಕಥೆನ ಅವರು ಚೆನ್ನಾಗಿ ಹೆಣೆದಿದ್ರು. ಅದ್ರ ಜೊತೆಗೆ ಹಾರರ್ ಜೊತೆಗೆ ಒಂದು ಹ್ಯೂಮರ್ ಕ್ರಿಯೇಟ್ ಮಾಡಿ ಆ್ಯಂಡ್ ಅಲ್ಲಿ ಕ್ಯಾರೆಕ್ಟರ್ಗಳನ್ನ ಪ್ಲೇಸ್ ಮಾಡಿದ ರೀತಿ ಆಗ್ಬೋದು. ಓಕೆ, ಈ ಥರ ಎಲ್ಲ ಆದರೆ ಚೆನ್ನಾಗಿರುತ್ತೆ ಅಂತ ಯೋಚನೆ ಮಾಡಿ, ಅಂದರೆ ಒಂದು ಇದನ್ನು ಗ್ರ್ಯಾಂಡ್ ಸ್ಕೇಲ್ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಯೋಚನೆ ಮಾಡಿ ಅಷ್ಟು ಖರ್ಚು ಮಾಡಿ ಆ್ಯಕ್ಚುಲಿ ಈ ಸಿನಿಮಾ ಮಾಡಿದ್ದೀವಿ. ಆ ಕಾರಣಕ್ಕೋಸ್ಕರನೇ ಅಂದರೆ ಈಗ ರಚಿತಾ, ಅದಿತಿ ಆ್ಯಂಡ್ ಬೇರೆ ಮಿಕ್ಕೆಲ್ಲ ಆರ್ಟಿಸ್ಟ್ಗಳು, ಇವರೆಲ್ಲರೂ ಇದ್ದಾಗ ಇದು ಸಿನಿಮಾ ಬೇರೆ ಲೆವೆಲ್ಗೆ ಆಗುತ್ತೆ ಅಂತ ಯೋಚನೆ ಮಾಡಿನೇ ಈ ಕತೆ ಒಪ್ಕೊಂಡೆ.
ಒಬ್ಬ ನಟ, ನಾಯಕ ನಟ ಮೂರ್ನಾಲ್ಕು ಒಂದು ವರ್ಷಕ್ಕೆ ಮೂರ್ನಾಲ್ಕು ಚಿತ್ರಗಳನ್ನು ಮಾಡೋದು ಉತ್ತಮ ಅಂತೀರೋ, ಅಥವಾ ಓಕೆ ವೇಟ್ ಮಾಡೋದು ಕೂಡ ವರ್ಷಕ್ಕೆ ಒಂದು ಉತ್ತಮವಾದಂತಹ ಕತೆ ಇಟ್ಕೊಂಡು?
ಅಲ್ಲ, ಒಳ್ಳೆ ಕತೆಗಳಿದ್ರೆ ನೀವು ಮೂರ್ನಾಲ್ಕು ಮಾಡೋದ್ರಲ್ಲಿ ಏನು ತಪ್ಪೇನಿಲ್ಲ. ಈಗ ಒಳ್ಳೆ ಕತೆ ಇಲ್ಲ ಅಂದಾಗ ನಾನು ನನ್ನ ಮನಸ್ಸು ಒಪ್ಪಲ್ಲ ಮಾಡೋಕ್ಕೆ, ಆಗಲ್ಲ ನನ್ನ ಕೈಲಿ ಮಾಡೋಕ್ಕೆ. ಸೆಟ್ಗೆ ಹೋಗ್ಬೇಕು ಅಂತ ಒಂದು ಖುಷಿ ಇರಬೇಕು ಅಂತ ಅವಾಗಲೇ ಹೇಳಿದೆ ನಿಮಗೆ. ಅದು ಎಕ್ಸೈಟ್ ಮಾಡಲಿಲ್ಲ ಅಂದರೆ ಮಾಡೋಕ್ಕಾಗಲ್ಲ. ಅಂದರೆ ಮನಸ್ಸಿಲ್ದಿರೋ ಮನಸ್ಸಲ್ಲಿ ಹೋಗಿ ಶೂಟಿಂಗ್ ಮಾಡಿ ದುಡ್ಡುಗೋಸ್ಕರ ಸಿನಿಮಾ ಮಾಡಬೇಕು ಅಂತ ನನ್ನ ಕೈಲಾಗಲ್ಲ. ಬರೀ ದುಡ್ಡೇ ಎಲ್ಲ ಅಲ್ಲ, ನನಗೆ ದುಡ್ಡು ಬೇಕೇ ಬೇಕು ನನ್ನ ಲೈಫ್ಗೆ. ಯಾಕಂದ್ರೆ ನಾನೇನು ತುಂಬ ಶ್ರೀಮಂತ ಅಲ್ಲ, ಅಥವಾ ನಾನೇನಾದ್ರು ನೂರಾರು ಕೋಟಿ ಇರೋ ಫ್ಯಾಮಿಲಿ ಅಲ್ಲ ನಮ್ಮದು, ಮಿಡ್ಲ್ ಕ್ಲಾಸ್ ಫ್ಯಾಮಿಲಿನೇ. ಬಟ್ ಹಂಗಂತ ನನ್ನ ಮನಸ್ಸಿಗೆ ಒಪ್ಪದೇ ಇರೋ ಕೆಲಸ ಮಾಡೋಕ್ಕೆ ನಂಗೆ ತುಂಬ ಕಷ್ಟ ಆಗುತ್ತೆ, ಹಂಗಾಗಿ ನಾನು ಮಾಡಲ್ಲ ಅಷ್ಟೇ. ಬಟ್ ಇನ್ನು ಮುಂದೆ ಸ್ಕ್ರಿಪ್ಟ್ಗಳು ರೆಡಿ ಇದೆ, ವರ್ಷಕ್ಕೆ ಎರಡರಿಂದ ಮೂರು ಸಿನಿಮಾ ಬರುತ್ತೆ. ಯಾ
ಒಬ್ಬ ಹೀರೋಗೆ ಒಂದು ಹಿಟ್ ಸಿನಿಮಾ ಅನ್ನೋದು ಎಷ್ಟು ಮುಖ್ಯ ಆಗುತ್ತೆ ಸರ್? ಅವರ ಒಂದು ಕರಿಯರ್ಗೆ ಅದು ಎಷ್ಟು ಮುಖ್ಯ ಆಗುತ್ತೆ ಅಂತ?
ಹಂಡ್ರೆಡ್ ಪರ್ಸೆಂಟ್ ಸಿಕ್ಕಾಪಟ್ಟೆ ಮುಖ್ಯ ಆಗುತ್ತೆ.
ಹ್ಞೂ
ಯಾಕಂದರೆ ಒಬ್ಬ ಹೀರೋ ಮುಂದಕ್ಕೆ ಹೋಗ್ಬೇಕು ಅಂದ್ರೆ ಒಂದು ಸಿನಿಮಾ ಹಿಟ್ ಆಗಲೇಬೇಕು ನಿಮಗೆ. ನಾವು ಅನ್ಕೋತೀವಿ ಬೇರೆ ಡೈರೆಕ್ಟರ್ಗೆ ಮಾತ್ರ ಅದು ಎಫೆಕ್ಟ್ ಆಗುತ್ತೆ ಅಂತ, ಡೈರೆಕ್ಟರ್ಗೆ ಅಷ್ಟೇ ಅಲ್ಲ, ಹೀರೋಗೂ ಎಫೆಕ್ಟ್ ಆಗುತ್ತೆ. ಹೀರೋಗೆ ಒಂದು ಟಿ ವಿ ರೈಟ್ಸಿಂದ ಮಾರ್ಕೆಟಿಂಗ್ ಇರೋದು, ಟಿ ವಿ ಅವ್ರು ತಗೊಳ್ಳೋಕೆ ಯೋಚನೆ ಮಾಡ್ತಾರೆ, ಓ ಟಿ ಟಿ ಅವ್ರು ತಗೊಳ್ಳೋಕೆ ಯೋಚನೆ ಮಾಡ್ತಾರೆ.
ಹ್ಞೂ
ನಿಮ್ಗೆ ಏನು ಬೆಲೆ ಸಿಗ್ತಾ ಇರುತ್ತೆ ಇಂಡಸ್ಟ್ರಿಲಿ, ಆ ಬೆಲೆ ಹಂಗೆ ರಪ್ಪಂತ ಡೌನ್ ಆಗುತ್ತೆ. ನಿಮ್ನ ಯಾರು ಚೆನ್ನಾಗಿ ಮಾತಾಡ್ಸ್ತಿದ್ರು ಅವ್ರು ಹಂಗೆ ಚೆನ್ನಾಗಿ ಮಾತಾಡ್ಸ್ತಿದ್ರು ಹಂಗೆ ಸೈಡಲ್ಲಿ ಹೊರ್ಟೋಗ್ತಾರೆ.
ಆ ಥರನೂ ಆಗತ್ತಾ ಸರ್?
ಈಗ ಈಗ ನಮಗಿಂತ ಲೇಟಾಗಿ ಬಂದಿರೋ ಹೀರೋ ಅಂತ ಅಂದ್ಕೊಳ್ಳಿ, ಈಗ because ಒಂದು ಸುಮಾರು ಒಂದೆರಡು ವರ್ಷ ನನಗಿಂತ ಲೇಟಾಗಿ ಬಂದಿದ್ದಾರೆ ಅಂತ ಅಂದ್ಕೊಳ್ಳಿ, ನಿಮ್ದು ಒಂದು ಎರಡು ಸಿನಿಮಾ ಫ್ಲಾಪ್ ಆಗ್ತಿದ್ದಂಗೆ ಅವ್ರ ಸಿನಿಮಾ ಏನಾರು ಹಿಟ್ಟಾಗಿತ್ತು ಅಂದ್ಕೊಳ್ಳಿ, ಅವ್ರನ್ನೇ ಫಸ್ಟ್ ವೇದಿಕೆ ಕರೀತಾರೆ, ನಿಮ್ಮನ್ನು ಸೆಕೆಂಡ್ ಕರೀತಾರೆ. ಆಮೇಲೆ ಸುತ್ತಮುತ್ತ ಇರೋರೆಲ್ಲ ನಮ್ಮ ನೋಡೋ ರೀತಿನೇ ಬದಲಾಗಿರುತ್ತೆ. ಒಂದು ಪೋಸ್ಟ್ ಶೇರ್ ಮಾಡೋಕ್ಕೆ ಯೋಚನೆ ಮಾಡ್ತಾರೆ, ಸಿಕ್ಕಾಪಟ್ಟೆ ಬದಲಾವಣೆ ಆಗುತ್ತೆ. ನೀವು ಹಿಂಗೆ ಕುಂತ್ಕೊಂಡ್ರೆ ಹಿಂಗೆ ಸೆಟ್ ಡಿಸೈನ್ ಹಿಂಗೆ ಚೇಂಜ್ ಮಾಡಿಬಿಟ್ರೆ ನೀವು ವಾಪಸ್ ನಾವು ಮಾತ್ರ ಹಂಗೆ ಕುಂತಿರ್ತೀವಲ್ಲ, ಇಡೀ ಡಿಸೈನ್ ಚೇಂಜ್ ಮಾಡ್ಬಿಡ್ಬೋದು ಈಗ ಸೀಸನಲ್ಲಿ. ಹಿಂದ್ಗಡೆ ನೀವು ನೋಡಿದಾಗ ಸಿನಿಮಾ ಹಿಟ್ಟಾದಾಗ ಹಿಂಗೆಲ್ಲ ಸಖತ್ತಾಗಿರುತ್ತೆ. ಆ ಹಿಟ್ಟಿಲ್ಲದಾಗ ನಿಮಗೆ ಹಿಂದ್ಗಡೆ ಫುಲ್ ಒಂದು ಬರ್ಡ್ ಭೂಮಿ ಹಾಕ್ಬಿಡ್ತಾರೆ ಸಿಜಿಲಿ, ಅಂದರೆ ಯಾರೂ ಇರಲ್ಲ, ಒಬ್ಬನೇ ಕೂತಿರ್ಬೇಕು ಹಿಂಗೆ. ಆ ಟೈಮ್ನು ನೋಡಿದ್ದೀನಿ ನಾನು.
ಅಂತ ಫೇಸ್ ಒಂದು ಹೀರೋಗೆ ಬಂತು ಅಂದರೆ ಅದು ಅದರಿಂದ ಓವರ್ಕಮ್ ಮಾಡೋದು ಎಷ್ಟು ಕಷ್ಟ ಆಗ್ಬೋದು ಸರ್?
ತುಂಬ ಕಷ್ಟ ಆಗುತ್ತೆ. ಬಟ್ ಏನಂದರೆ ನಿಮಗೆ ಪೇಷನ್ಸ್ ಬೇಕು ಆ ಟೈಮಲ್ಲಿ. ಆಮೇಲೆ ಒಳ್ಳೆ ಸ್ಕ್ರಿಪ್ಟ್ಗೋಸ್ಕರ ಒದ್ದಾಡಬೇಕು, ಒಳ್ಳೆ ಸಿನಿಮಾಗೋಸ್ಕರ ಒದ್ದಾಡಬೇಕು. ನಮ್ಮಿಂದ ಯಾಕೆ ಜನ ನಮ್ಮನ್ನು ಅಕ್ಸೆಪ್ಟ್ ಮಾಡ್ತಾ ಇಲ್ಲ, ಏನು ಕಾರಣ ಇರ್ಬೋದು? ಸ್ಕ್ರಿಪ್ಟ್ ಕಾರಣ, ಅಥವಾ ನಾವು ಅಪ್ಡೇಟ್ ಆಗಿಲ್ವಾ, ಅಥವಾ ನಾವು ಯಾವ ಥರ ಸಿನಿಮಾ ಮಾಡಬೇಕು, ಎಲ್ಲ ಥರನೂ ಯೋಚನೆ ಮಾಡಬೇಕಾಗುತ್ತೆ. ಆ್ಯಂಡ್ ಅದಕ್ಕೊಂದು ಜ್ಞಾನೋದಯಕ್ಕೆ ನಮಗೆ ನಾವು ಒಂದು ಟೈಮ್ ತೊಗೋಬೇಕು ಅಂತ ಅನ್ಸುತ್ತೆ.
ಓಕೆ, ಇಲ್ಲಿವರೆಗೂ ಈ ಒಂದು ನಿಮ್ಮ ಜರ್ನಿಯಲ್ಲಿ ನೀವು ಮಾಡದೇ ಇರುವಂತಹ ಒಂದು ಪಾತ್ರ ಯಾವುದಾದ್ರೂ ಇದ್ದೀರಾ, ಅದು ಯಾವುದು ಅಂತ?
ಮಾಡದೇ ಇರೋದಂದ್ರೆ ಮಾಡದೇ ಇರೋ ಸಿಕ್ಕಾಪಟ್ಟೆ ಇದೆಯಲ್ಲ ನೂರಾರು ಪಾತ್ರಗಳು. ಅಂದರೆ ಏನೋ ಈಗ ನಿಮಗೆ ಕತೆ ಮಾಡ್ತಾ ಹೋದರೆ ನೀವು ಎಲ್ಲ ಎಲಿಮೆಂಟ್ಸ್ಗಳ ಮೇಲೂ ಕತೆ ಮಾಡ್ಬೋದು. ಈಗ ಫಾರ್ ಎಕ್ಸಾಂಪಲ್ ವೈದೇಹಿ ಅಂತ ಒಬ್ಬರು ಪ್ರಜಾವಾಣಿನಲ್ಲಿದ್ದರು, ಅವ್ರ ಮೇಲೆ ಒಂದು ಕತೆ ಮಾಡ್ಬೋದು.
ಹ್ಞೂ
ಅವ್ರೇನು ಮಾಡ್ತಿದ್ರು, ಡೈಲಿ ಬೆಳಗ್ಗೆ ಎದ್ದು ಹೋಗಿ ಇಂಟರ್ವ್ಯೂಗಳು ಮಾಡ್ತಾಯಿದ್ರು ಎಲ್ಲ ಹೀರೋಗಳದ್ದು ಅಥವಾ ಎಲ್ಲ ಸ್ಟಾರ್ಗಳದ್ದು ಇಂಟರ್ವ್ಯೂ ಮಾಡ್ತಾಯಿದ್ರು.
ಹ್ಞೂ ಹ್ಞೂ ಹ್ಞೂ
ಅವ್ರ ಲೈಫಲ್ಲಿ ಹೇಗಿತ್ತು, ಅವ್ರ ಲೈಫ್ ಏನು, ಅವ್ರ ಹಿಂದ್ಗಡೆ ಲೈಫ್ ಏನು, ಬ್ಯಾಕ್ ಸ್ಟೋರಿ ಏನು, ಹಾಗೆ ಸಾವಿರಾರು ಪಾತ್ರಗಳಿದೆ ಮಾಡೋದಕ್ಕೆ. ಹಂಗೆ ಈಗ ತಾನೇ ನಾನು ನನಗೇನು ಅನಿಸ್ತದೆ ಗೊತ್ತಾ, ನಾನೇನು ಮಾಡಿದ್ದೀನಿ, ಸಿಕ್ಕಾಪಟ್ಟೆ ಸಿನಿಮಾಗಳು ಮಾಡ್ಬಿಟ್ಟಿದ್ದೀನಿ ಅಂತ ನನಗನ್ಸಲ್ಲ. ನಾನು ಮಾಡಿರೋದೇ ತುಂಬ ಕಡಿಮೆ ಸಿನಿಮಾಗಳು, ಹದಿಮೂರು ಸಿನಿಮಾನ ಹದಿನೈದು ಸಿನಿಮಾನು ಮಾಡಿದ್ದೀನಿ ಅಷ್ಟೇ ನಾನು ಹತ್ತು ವರ್ಷಕ್ಕೆ.
ಅಲ್ಲ, ಇವಾಗ ಒಂದಿಷ್ಟು ಹಾಂ ನಿಮ್ಮ ಒಂದು ಕೆರಿಯರಲ್ಲಿ ಈ ಥರ ಪಾತ್ರ ನಾನು ಮಾಡಬೇಕು, ಈ ಥರ ಸಿಗಬೇಕು ಅಂತ ಆ ಥರದ್ದು ಒಂದು ಯಾವ್ದಾದ್ರು ಡ್ರೀಮ್ ಇದ್ರೆ?
ನನಗೆ ಹಿಸ್ಟಾರಿಕಲ್ ಪಾತ್ರಗಳು ಮಾಡೋದಕ್ಕೆ ತುಂಬ ಇಷ್ಟ. ಅಂದರೆ ಒಂದು ಪಾತ್ರ ಮಾಡಬೇಕು ಹಿಸ್ಟಾರಿಕಲ್ ಸಿನಿಮಾದಲ್ಲಿ, ಅದು ತುಂಬ ಒಳ್ಳೆ ಲವ್ ಸ್ಟೋರಿ ಆಗಿರ್ಬೇಕು ಅದು ಅಂತ ಆಸೆ ಇದೆ.
ಹ್ಞೂ ಹ್ಞೂ ಹ್ಞೂ
ಬಟ್ ಅದಕ್ಕೆ ಯಾವಾಗ ಟೈಮ್ ಹುಡ್ಕೊಂಬರೋದು ನೋಡ್ಬೇಕು.
ಸೊ ಹೇಳಿದ್ರಿ ಈ ಒಂದು ಹಿಸ್ಟಾರಿಕಲ್ ಪಾತ್ರ ಮಾಡಬೇಕು ಅಂತಂದು. ಬಟ್ ನಾನು ನಾನು ಏನು ಕೇಳೋಕ್ಕೆ ಅಂದರೆ ಡೈರೆಕ್ಟಾಗಿ ಹೋಗಿ ಹೊರಟಿರೋದು ಅಂತಂದರೆ, ಇವಾಗ ನೀವು ಯಾವುದೋ ಒಂದು ಪಾತ್ರ ಮಾಡಬೇಕು ಅಂತ ಅಂದ್ಕೊಂಡಿರ್ತೀರ, ಆ ಪಾತ್ರ ನಿಮಗೆ ಸಿಕ್ಕಿರೋದಿಲ್ಲ. ಸೊ ಆ ಥರದ್ದು ಏನಾದರೂ ಆಗಿದೆಯಾ ಅಂತ ಏನಾದರೂ ನಿಮ್ಮ ಜರ್ನಿಲಿ?
ನನ್ನ ಜರ್ನಿನಲ್ಲಿ ನನಗನ್ಸೋದೇನೆಂದರೆ, ನನ್ನ ಲೈಫಲ್ಲಿ ನಾನು ಇಷ್ಟು ಚೆನ್ನಾಗಿದ್ದೀನಲ್ಲ, ಇವತ್ತು ಇಲ್ಲಿವರೆಗೂ ಬಂದಿದ್ದೀನಲ್ಲ, ಅಂದರೆ ಏನೂ ಇಲ್ದೇ ಯಾವುದೋ ಒಂದು ಹಳ್ಳಿಯಿಂದ ಬಂದು ನೀನಾಸ ಮುಗಿಸ್ಕೊಂಡು ಒಂದು ಇಷ್ಟೆಲ್ಲ ಜರ್ನಿ ಮಾಡಿ ಸಣ್ಣ ಪುಟ್ಟ ಪಾತ್ರ ಮಾಡ್ತಾಯಿದ್ದೆ. ಅಲ್ಲಿಂದ ಒಂದೊಂದೇ ಪಾತ್ರ ಮಾಡ್ತಾ ಇಲ್ಲಿವರೆಗೂ ಬಂದು ಇವತ್ತು ಹೀರೋ ಆಗಿ ಹದಿನೈದು ಸಿನಿಮಾ ಆಗಿದೆ ಅಂತಂದರೆ I am very happy. ತುಂಬ ಸ್ಯಾಟಿಸ್ಫ್ಯಾಕ್ಷನ್ ಇದೆ ಆ ವಿಚಾರದಲ್ಲಿ. ನನಗೇನೋ ಮಿಸ್ ಆಗಿದೆ, ನನ್ನ ಪಾತ್ರ ಯಾರೋ ಮಾಡ್ಬಿಟ್ರು, ನಾನು ಅವ್ರ ಥರ ಬೆಳಿಬೇಕಾಗಿತ್ತು, ನಾನೀಗ ಇವ್ರ ಥರ ಆಗಬೇಕಾಗಿತ್ತು, ಅದೆಲ್ಲ ಇಲ್ಲ. ನಾನು ನನ್ನ ಥರನೇ, ನನ್ನ ಆಯ್ಕೆಗಳಿಂದ ನಾನು ಇವತ್ತು ಹೇಗಿದ್ದೀನಿ, ನಾನು ಹೇಗಿರಬೇಕು ಅಂತ ನಾನು ಡಿಸೈಡ್ ಮಾಡಿದ್ದೀನಿ. ನನ್ನ ಪಾತ್ರಗಳು ಯಾವ ಥರ ಇರಬೇಕು, ನಾನು ಯಾವ ಥರ ಮಾಡಬೇಕು ಅಂತ. ಅದರಲ್ಲಿ ಕೆಲವಲ್ಲಿ ಫೈನಾನ್ಷಿಯಲಿ ಸಮ್ಟೈಮ್ಸ್ ನಮಗಿಂತ ಕೆಲವರು ಗ್ರೋ ಆಗಿರ್ತಾರೆ, ನಾವು ಫೈನಾನ್ಷಿಯಲಿ ಸ್ವಲ್ಪ ವೀಕ್ ಇರ್ತೀವಿ. ಹಂಗಂದು ಮಾತ್ರಕ್ಕೆ ಈಗ ನಂದು ಲೂಸಿಯಾ ಸಿನಿಮಾ ತೊಗೊಂಡ್ರೆ ಅಥವಾ ನಾನು ಮಾಡಿರೋ ಸಿನಿಮಾಗಳು ಬ್ಯೂಟಿಫುಲ್ ಮನ್ಸುಗಳು ತೊಗೊಂಡ್ರೆ ಆ್ಯಕ್ಚುಲಿ ಬಹುಶಃ ಬೇರೆ ಭಾಷೆಗಳಲ್ಲಿ ಬಂದಿದ್ರೆ ಇನ್ನೂ ದೊಡ್ಡ ಹಿಟ್ ಆಗ್ತೈತೇನೋ. ಅಂದರೆ ಚಂಬಲ್ ಆಗ್ಬೋದು, ಚಂಬಲ್ ಇಲ್ಲಿ ನೋಡಲಿಲ್ಲ ಜನ, ಚಂಬಲ್ ಬಗ್ಗೆ ಒಳ್ಳೆಯ ಅಭಿಪ್ರಾಯ ಇದೆ. ಅವತ್ತಿಗೆ ಆ ಚಂಬಲ್ ಬಗ್ಗೆ ಎಲ್ಲ ಪತ್ರಿಕೆಗಳು ನಾಲ್ಕು ಸ್ಟಾರ್ ಕೊಡ್ತವು, ತುಂಬ ಹೊಗಳಿದ್ರು. ಬಟ್ ನೋಡಲಿಲ್ಲ ಸಿನಿಮಾನ ಜನ. ಹಾಗಂತ ನಾನು ರಿಗ್ರೆಟ್ ಇಲ್ಲ. ನಾನು ಮಾಡೋ ಕೆಲಸ ನಾನು ಮಾಡ್ತಾಯಿದ್ದೀನಿ, ಮಾಡೋದಷ್ಟೇ ನಮ್ಮ ಜರ್ನಿನಲ್ಲಿ ನಮ್ಮ ಕೆಲಸ. ಯಾವಾಗಲೂ ಒಂದು ಸಲ ಅಯೋಗ್ಯಗಿಂತ ಡಬ್ಬಲ್ ಬ್ಲಾಕ್ ಬಸ್ಟರ್ ಆಗ್ಬೋದು, we don't know.
Sir, ಅದೇ ಅನ್ಬೇಕು ಅನ್ಕೊಂಡೆ ನಾನು.
For example, in the Tiger Gully, Tiger Gully ಆದಮೇಲೆ ಅಯೋಗ್ಯ ಬಂದಿರೋದು.
ಹಾಂ
ಟೈಗರ್ ಗಲ್ಲಿ ಅನ್ನೋ ಸಿನಿಮಾ ನಂದು ನನ್ನ ಕರಿಯರಲ್ಲೇ ಬಿಗ್ಗೆಸ್ಟ್ ಫ್ಲಾಪ್.
ಹ್ಞೂ ಹ್ಞೂ ಹ್ಞೂ
ನೆಕ್ಸ್ಟ್ ಕಟ್ ಮಾಡಿದ್ರೆ ನಿಮಗೆ ಅಯೋಗ್ಯ ದೊಡ್ಡ ಹಿಟ್ಟಾಗುತ್ತೆ. ಹೇಗೆ ಸಾಧ್ಯ? ಅಷ್ಟು ದೊಡ್ಡ ಹಿಟ್ಟಾಗಕ್ಕೆ ಹೆಂಗೆ ಸಾಧ್ಯ? ಜನ ತುಂಬ ಗಮನಿಸ್ತಾ ಇರ್ತಾರೆ. ಏನಂದರೆ ಒಂದು ಪೋಸ್ಟಿಂದ ಹಿಡಿದು, ಒಂದು ಹಾಡಿಂದ ಹಿಡಿದು, ಒಂದು ಟ್ರೈಲರು, ಒಂದು ಟೀಸರು, ನಾವೇನು ಕಂಟೆಂಟ್ ಮಾಡ್ತಾ ಇದ್ದೀವಿ ಅದನ್ನು ಮುಹೂರ್ತದಿಂದನೇ ಗಮನಿಸ್ತಾ ಇರ್ತಾರೆ. ಯಾಕೆಂದ್ರೆ ಜನರಿಗೆ ಸಿನಿಮಾ ಬಗ್ಗೆ ತುಂಬ ಆಸಕ್ತಿ ಇದೆ. ಅವ್ರು ಯಾವ ಸಿನಿಮಾ ನೋಡಬೇಕು, ಯಾವ ಸಿನಿಮಾ ನೋಡಬಾರ್ದು ಅಂತ ಡಿಸೈಡ್ ಮಾಡಿರ್ತಾರೆ. ಹರಿಹರ ಬ್ರಹ್ಮಾದಿಗಳು ಬಂದರೂ ಅದನ್ನು ಬದಲಾಯಿಸೋಕ್ಕಾಗಲ್ಲ.
ನೋಡ್ತಾರೆ ಆ ಸಿನಿಮಾನ. ಅದು ನನ್ನ ಲೈಫಲ್ಲಿ ಎಕ್ಸ್ಪೀರಿಯನ್ಸ್ ಆಗಿದೆ, ಅದ್ರ ಮೇಲೆ ನಂಗೆ ತುಂಬ ನಂಬಿಕೆ.
ಓಕೆ, ಇವಾಗ ಏನಂತಂದರೆ ಇವಾಗ ಇತ್ತೀಚೆಗೆ ರಿಲೀಸ್ ಆಗ್ತಾ ಇದೆ ಅಲ್ಲ ಮೂವೀಸ್ಗಳು, ಎಲ್ಲವೂ ಕೂಡ ಅಂದರೆ ಜನಗಳಿಗೆ ಇಷ್ಟ ಆಗಿರುವಂತಹ ಒಂದು ಕಂಟೆಂಟು ದೊಡ್ಡ ಹೈಪ್ ಕೊಡ್ತಾರೆ, ದೊಡ್ಡದಾಗಿ ಹಿಟ್ ಆಗ್ತಾ ಇದೆ. ಲೂಸಿಯಾ ಮೂವಿನೇ ತಗೊಳ್ಳೋಣ. ಲೂಸಿಯಾ ಅಂದರೂ ಎಲ್ಲರಿಗೂ ಇಷ್ಟ ಆಗಿರುವಂಥ ಮೂವಿ, ನಿಮ್ಮ ಒಂದು ಆ ಕಾಲದಲ್ಲಿ ಹಿಟ್ ಮೂವಿ. ಸೊ ಅದೇ ಮೂವಿ ಇವಾಗ ಈ ಟೈಮಲ್ಲಿ ಏನಾದರೂ ರಿಲೀಸ್ ಆಗಿತ್ತಂದರೆ ಅದಕ್ಕೆ ಬೇರೆ ಹೈಪೇ ಸಿಕ್ಬಿಡ್ತಾ ಇತ್ತು. ಸೊ ಇವಾಗ ಆಗಿನ ಕಾಲಕ್ಕೆ ರಿಲೀಸ್ ಆಗಿರುವಂತಹ ಮೂವೀಸ್ಗಳು ಮತ್ತು ಇವಾಗೇನು ರಿಲೀಸ್ ಆಗ್ತಾ ಇರೋ ಮೂವೀಸ್ಗಳು ಜನಗಳು ಯಾವ ಥರ ಡಿಸೈಡ್ ಮಾಡ್ತಾರೆ ಅಂತ ಅನ್ಸುತ್ತೆ ಸರ್? Because
ಅಲ್ಲ, ನಿಮಗೆ ನಾನೊಂದು ಪ್ರಶ್ನೆ ಕೇಳಬೇಕು ಆ್ಯಕ್ಚುಲಿ. ಈಗ ಜನ ಈಗ ಸುಮಾರು ಜನ ನಮ್ಮ ಸಿನಿಮಾ ನೋಡ್ತಾ ಇಲ್ಲ, ಸಿನಿಮಾ ನೋಡ್ತಾ ಇಲ್ಲ, ಸಿನಿಮಾ ನೋಡ್ತಾರೆ ಅಂತ ಅಂತ ಇದ್ದಾರಲ್ಲ, ಅಂದರೆ ತುಂಬ ಜನ ಪ್ರಮೋಷನ್ ಮಾಡ್ತಾ ಇದೀವಿ, ನಾವು ಮಾಡ್ತಾ ಇದೀವಿ, ಎಲ್ಲರೂ ಮಾಡ್ತಾ ಇದೀವಿ. ಏನು ಕಾರಣ ಇರ್ಬೋದು ಅಂತ ನಿಮ್ಮ ಅನಾಲಿಸಿಸ್ ಪ್ರಕಾರ ಅನ್ಸುತ್ತೆ?
ಸರ್, ಎಲ್ಲೋ ಒಂದು ಕಡೆ ಪ್ರೇಕ್ಷಕರಿಗೆ ಒಂದು ಕಂಟೆಂಟ್ ಇಷ್ಟ ಆಗಿರೋದಿಲ್ಲ, ಕಾನ್ಸೆಪ್ಟ್ ಮೂವಿ ಯಾವ ಥರ ಮೇಲೆ ಪಿಕ್ಚರೈಸ್ ಆಗಿದೆಯೋ ಅದು ಇಷ್ಟ ಆಗಿರೋದಿಲ್ಲ. ಸೊ ಆ ಥರದ್ದು ಒಂದಿಷ್ಟು ರೀಸನ್ಸ್ ಇರುತ್ತೆ ಮೂವಿ ಯಾಕೆ ನೋಡ್ತಾ ಇಲ್ಲ ಅನ್ನೋದಕ್ಕೆ.
ಈಗ ಈ ವಾರ ಒಂದು ಐದಾರು ಸಿನಿಮಾ ರಿಲೀಸ್ ಆಗಿರುತ್ತೆ, ನೀವು ಯಾಕೆ ಹೋಗಿ ನೋಡಿರಲ್ಲ ಅಥವಾ ಯಾಕೆ ನಿಮ್ಗೆ ಇಂಟ್ರೆಸ್ಟ್ ಬಂದಿರಲ್ಲ, ಏನು ಕಾರಣ ಏನಿರ್ಬೋದು?
ಹ್ಞೂ ಮೇಯ್ನಾಗಿ ನಮಗೆ ಟ್ರೇಲರು, ಪೋಸ್ಟರು, ಸೊ ಅದು ಕಂಟೆಂಟ್ ನಮ್ಮನ್ನು ಅಟ್ರ್ಯಾಕ್ಟ್ ಮಾಡ್ತಾ ಇರೋದಿಲ್ಲ. ಸೊ ಆ ಥರದ್ದು ನನಗೆ ನನ್ನ ಪರ್ಸ್ನಲಿ ನಾನು ಕೇಳಿದ್ರೆ ಹಾಂ
ನಾ ನಾನು ಕೇಳ್ತಾ ಇದ್ದೀನಿ, ಯಾಕೆಂದರೆ ಇದು ಬರೀ ನನ್ನ ಉತ್ತರ ಆಗಬಾರ್ದು, ಆಡಿಯನ್ಸ್ ಪಾಯಿಂಟ್ ಆಫ್ ವ್ಯೂ ಇಂದ ನಿಮ್ಗೆ ಏನು ಅನಿಸ್ತಾ ನನಗೆ ಗೊತ್ತಾಗ್ಬೇಕು, ಅದಕ್ಕೆ ನಾನು ಕೇಳ್ತಾ ಇದ್ದೀನಿ.
ಸೊ ನನಗೆ ಗೊತ್ತು, ನನಗೆ ಅನಿಸೋ ಪ್ರಕಾರ ನನಗೆ ಅದು ಕಂಟೆಂಟು ಅಷ್ಟು ಅಟ್ರ್ಯಾಕ್ಟ್ ಮಾಡಿಲ್ಲ, ಹೋಗಿ ಥಿಯೇಟರ್ಗೆ ಹೋಗಿ ನೋಡಬೇಕು ಅನ್ನೋಷ್ಟು ನನಗೆ ಅಟ್ರ್ಯಾಕ್ಟ್ ಮಾಡಲಿಲ್ಲ ಅಂತ.
ಮೇ ಬಿ ಜನರ ರೀಸನ್ಗಳು ಏನೋ ಇರುತ್ತೆ ಇದೇ ಥರ. ಅಂದರೆ ಅವ್ರಿಗೂ ಅವ್ರದ್ದೇ ಆದ ಈಗ ದುಡ್ಡು ಕೊಡ್ತಾರಲ್ವಾ, ನಾವು ಬಂದು ಸಿನಿಮಾ ನೋಡಿ ಯಾಕ್ರಿ ನೋಡ್ತಾ ಇಲ್ಲ ಅಂದರೆ ಸಿನಿಮಾ ನೋಡೋದೇ ಅವ್ರ ಕೆಲಸ ಅಲ್ಲ, ಬೆಳಗ್ಗೆ ಎದ್ದು ಅವ್ರಿಗೆ ಕೆಲಸ ಇರುತ್ತೆ ಲೈಫಲ್ಲಿ, ಅವ್ರು ಅರ್ನಿಂಗ್ಸ್ ಮಾಡಬೇಕಾಗಿರುತ್ತೆ, ಅವ್ರ ಜೀವನದ ಅವ್ರದ್ದೇ ಕಷ್ಟಗಳಿರ್ತವೆ, ಬೆಳಗ್ಗೆ ಎದ್ದು ಅವ್ರಿಗೇನೆ ಅವ್ರ ಲೈಫ್ ನೋಡ್ಕೋಬೇಕಾಗಿರುತ್ತೆ.
ಹಾಂ ಹ್ಞೂ
ಆಮೇಲೆ ನೈಂಟಿ ಪರ್ಸೆಂಟ್ ಇರೋದು ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ಜನ, ಅವ್ರಿಗೆ ದಿನ ಬೆಳಗ್ಗೆ ಸ್ನಾನ ಮಾಡ್ಕೊಂಡು ಓಡೋ ಕೆಲಸ ಮಾಡೋದು ಸಾಕಾಗಿರುತ್ತೆ. ಅಷ್ಟ್ರ ಮಧ್ಯೆ ಎಷ್ಟೋ ಸಿನಿಮಾಗಳು ನಮ್ಮಂಥವು ಬಂದು ನಾ ಅಲ್ಲ ನಮ್ಮಂಥವ್ರು ಎಷ್ಟೋ ಸಿನಿಮಾಗಳು ಇಂಡಸ್ಟ್ರಿ ಎಷ್ಟೋ ಸಿನಿಮಾಗಳು ಗೆಲ್ತಾ ಇರುತ್ತೆ. ಅವ್ರ ಸಮಯದಲ್ಲಿ ಬಿಡುವು ಮಾಡಿಕೊಂಡು ನಮ್ಮ ಸಿನಿಮಾ ನೋಡೋಕ್ಕೋಸ್ಕರ ಬರ್ತಾರಲ್ಲ, we have to respect and ನಾವು ಕ್ವಾಲಿಟಿ ಸಿನಿಮಾ ಕೊಡಬೇಕು. ಅಕಸ್ಮಾತ್ ಎಲ್ಲೋ ಒಂದು ಕಡೆ ಎಡವಿದ್ದೀವಾ, ಜನ ಬರ್ತಾ ಇಲ್ಲ ಅಂತಂದರೆ ಅದನ್ನು ನಾವು ಕ್ರಾಸ್ ಚೆಕ್ ಮಾಡ್ಕೋಬೇಕು, ನಮ್ಮನ್ನು ನಾವು ಚೆಕ್ ಮಾಡ್ಕೋಬೇಕು ಅಂತ ನನಗನ್ನಿಸ್ತದೆ. ಜನಗಳನ್ನ ಚೆಕ್ ಮಾಡೋ ಅವಶ್ಯಕತೆ ಇಲ್ಲ, ಯಾಕಂದರೆ ಇಷ್ಟು ವರ್ಷ ಇಂಡಸ್ಟ್ರಿ ಸಸ್ಟೈನ್ ಆಗಿದೆ ಅಂದರೆ ಅದು ಜನಗಳಿಂದನೇ. ಈಗ ನಾನು ಹೇಳೋದು ಫಾರ್ ಎಕ್ಸಾಂಪಲ್, ಈಗ ಲಾಸ್ಟ್ ಇಯರ್ ಕಾಟೇರಾಗಿ ಜನ ಬಂದ್ರಲ್ಲ, ಏನಾಯಿತು? ಜನ ಬಂದ್ರಲ್ಲ, ಹಿಟ್ಟಾಯ್ತಲ್ಲ, ದೊಡ್ಡ ಹಿಟ್ಟಾಯ್ತಲ್ಲ ಸಿನಿಮಾ, ಚೆನ್ನಾಗಿತ್ತು ಸಿನಿಮಾ, ನಾನು ನೋಡಿದೆ ಅಲ್ವಾ? ಚೆನ್ನಾಗಿದ್ದಾಗ ಜನ ಬಂದು ನೋಡೇ ನೋಡ್ತಾರೆ. ಇದು ಅದ್ರ ಹಿಂದ್ಗಡೆ Kantara, K G F, hostel ಹುಡುಗರು, ಹಾಸ್ಟೆಲ್ ಹುಡುಗರು ಹೊಸ ಹೊಸ ಹುಡುಗರು ಇರ್ತಾನೆ.
ಹೌದು, ಫುಲ್ ಎಲ್ಲ ಟೀಮ್, ಹೊಸದು ಟೀಮು.
ನಾವು ಜನನ ಬ್ಲೇಮ್ ಮಾಡೋದ್ರಲ್ಲಿ ಅರ್ಥ ಇಲ್ಲ. ಯಾರು ನಾವು ಜನಕ್ಕೆ ಬೈತಾ ಇದೀವೋ ನಾವು ಸ್ವಲ್ಪ ಯೋಚನೆ ಮಾಡಬೇಕು. ಪ್ರತಿ ಸಲ ಏನು ಗೊತ್ತಾ, ಕನ್ನಡಿಗರು ನೀವು ಸಿನಿಮಾ ನೋಡ್ತಾ ಇಲ್ಲ, ಕನ್ನಡಿಗರು ಸಿನಿಮಾ ನೋಡ್ತಾ ಇಲ್ಲ ಅಂತ ಬೈದರೆ ಜನಕ್ಕೆ ತಪ್ಪಾಗುತ್ತೆ. ಆಮೇಲೆ ಸಿನಿಮಾ ನೋಡದೆ ಜನರ ಅಲ್ಟಿಮೇಟ್ ಉದ್ದೇಶ ಅಲ್ಲ ಅಂತ ನನ್ನ ಅಭಿಪ್ರಾಯ. ನಾವು ದಿನ ಬೆಳಿಗ್ಗೆ ನಾವು ರೂಲ್ಸ್ ಮಾಡೋಕ್ಕಾಗತ್ತೆ, ದಿನ ಬೆಳಗ್ಗೆ ಒಂದು ಸಿನಿಮಾ ನೋಡಿ ನೀವು ಅಂತ.
ಹಣ ಕೊಡೋರಿಗೆ, ಅಷ್ಟು ಸಮಯ ಕೊಡೋರಿಗೆ ಒಂದು ಸಿನಿಮಾ ನೋಡಬೇಕು ಅಂದ್ರೆ ಮಲ್ಟಿಪ್ಲೆಕ್ಸಲ್ಲಿ ಇವತ್ತು ಅವ್ರ ಫ್ಯಾಮಿಲಿ ಜೊತೆಗೆ ನಾಲ್ಕರಿಂದ ಐದು ಸಾವಿರ ರೂಪಾಯಿ ಬೇಕು.
ಹ್ಮ್
ಅದ್ರ ಜೊತೆಗೆ ಟೈಮ್ ಕೊಡಬೇಕು. ಅವರು ನೋಡ್ತಾ ಇಲ್ವಾ? ಈಗ ನಂದು ನಾಳೆ ದಿವಸ ಆ ಪ್ರಾಬ್ಲಮ್ ಬಂದರೆ ನಾನು ಅಷ್ಟೇ ಏನು ಮಾಡೋಕ್ಕಾಗಲ್ಲ. ಅದನ್ನು ಪ್ರಮೋಟ್ ಮಾಡೋ ರೀತಿ ಆಗ್ಬೋದು, ಒಂದು ಪೋಸ್ಟರ್ ಡಿಸೈನ್ ಆಗ್ಬೋದು, ಅಥವಾ ಕಂಟೆಂಟ್ ಆಗ್ಬೋದು, ಆಮೇಲೆ ಸಿನಿಮಾದ ಕತೆ ಆಗ್ಬೋದು, ಆಮೇಲೆ ಪಾತ್ರಗಳ ಆಯ್ಕೆ ಆಗ್ಬೋದು, ಎಲ್ಲವೂ ನಿಮಗೆ ಪರ್ಫೆಕ್ಟಾಗಿ ಫ್ರೇಮ್ ಆಗಬೇಕು. ಯಾಕೆ ಅಣ್ಣವ್ರ ಸಿನಿಮಾಗಳು ಬ್ಯಾಕ್ ಟು ಬ್ಯಾಕ್ ಅಷ್ಟೊಂದು ಸಿನಿಮಾಗಳು ಹಿಟ್ಟಾಯಿತು? ಯಾಕೆ ಅಂಬರೀಷ್ ಸಿನಿಮಾಗಳಂಗೆ ಹಿಟ್ಟಾಯಿತು? ವಿಷ್ಣು ಸರ್ ಸಿನಿಮಾಗಳು ಯಾಕೆ ಹಿಟ್ಟಾಯಿತು? ಶಂಕರ್ನಾಗ್ ಸಿನಿಮಾ ಶಂಕರ್ನಾಗ್ ಸರ್ ಸಿನಿಮಾಗಳು ಯಾಕೆ ಹಿಟ್ಟಾಯಿತು? ನಮ್ಮನ್ನು ನಾವು ಕೆದಕೋತಾ ಹೋಗ್ಬೇಕು. ಅಲ್ಲೇ ಕ ಇವತ್ತು ಹಳೆ ಸಿನಿಮಾಗಳನ್ನ ಹಾಕೊಂಡು ಜನ ನೋಡ್ತಾರೆ. ಯಾಕೆ ನೋಡ್ತಾರೆ? ಇವಾಗಲೂ ಯೂಟ್ಯೂಬಲ್ಲಿ ತೆಗೀರಿ, ಮಿಲಿಯನ್ ಗಟ್ಟಲೆ ನೋಡ್ತಾ ಇರ್ತಾರೆ. ಹೆಂಗೆ ನೋಡ್ತಾ ಇರ್ತಾರೆ? ಯಾಕೆ? ಆ ಹಾಡುಗಳು ಇವತ್ತು ಮಿಲಿಯನ್ ಗಟ್ಟಲೆ ಹೋಗ್ತಾ ಇದೆ ಯಾಕೆ? ಎಲ್ಲ ಒಂದು ಎಸೆನ್ಸ್ ಅಥವಾ ಏನೋ ಒಂದು ಅಂತಾರಲ್ಲ, ಅದು ಮಿಸ್ ಆಗಿದೆಯಾ? ಅದೊಂದು ಸಮ್ಟೈಮ್ಸ್ ಆಗುತ್ತೆ. ಏನಂದ್ರೆ ಒಂದ್ಸಲ ಇಂಡಸ್ಟ್ರಿ ಒಂದ್ಸಲ ಹಿಂಗಾಗುತ್ತೆ, ಮತ್ತೆ ಎದ್ದೇಳುತ್ತೆ, ಮತ್ತೆ ಹಿಂಗಾಗುತ್ತೆ, ಮತ್ತೆ ಹಿಂಗೆ ಎದ್ದೇಳುತ್ತೆ, ಅದು ಆಗ್ತಾ ಇರುತ್ತೆ. ಅದಕ್ಕೆಲ್ಲ ತಲೆ ಕೆಡ್ಸ್ಕೊಬಾರ್ದು. ನಾವು ಸಿನಿಮಾ ಮಾಡ್ತಾ ಹೋಗ್ತಾ ಇರ್ಬೇಕು. ಎಲ್ರಿಗೂ ಅಷ್ಟೇ ನಾನು ಹೇಳೋದು, ಸಿನಿಮಾ ಮಾಡಿ, ಒಂದು ಸಿನಿಮಾ ಫೇಲ್ಯೂರ್ ಆಯ್ತಾ ತಲೆ ಕೆಡ್ಸ್ಕೊಬೇಡಿ, ಮುಂದಕ್ಕೆ ಟ್ರೈ ಮಾಡಿ, ಮುಂದಿನ ಮುಂದಕ್ಕೆ ಇನ್ನೊಂದು ಸಿನಿಮಾ ಮಾಡಿ. ಯಾರೋ ಬಂದು ಹೇಳ್ತಾರೆ ಅಂತ ನೀವು ತಲೆ ಕೆಡ್ಸ್ಕೊಂಡು ಕೂತ್ಕೋಬೇಡಿ. ಓ ಇನ್ನು ನನ್ನ ಜೀವನನೇ ಬಿದ್ದೋಯ್ತು, ನನ್ನ ಜೀವನನೇ ಮುಗಿದೋಯ್ತು ಅಂತ. ಜೀವನಕ್ಕಿಂತ ದೊಡ್ಡದು ಯಾವುದೂ ಅಲ್ಲ, ಸಿನಿಮಾನೂ ದೊಡ್ಡದಲ್ಲ, ಕರೆಕ್ಟಾ? ಜೀವನಕ್ಕಿಂತ ಯಾವುದೂ ದೊಡ್ಡದಲ್ಲ. ಹಂಗಾಗಿ ಜೀವನ ಹಾಳು ಮಾಡ್ಕೋಬಾರ್ದು.
ಹ್ಮ್ ಹ್ಮ್ Promotion ಬಗ್ಗೆ ನೀವು ಮಾತಾಡಿದ್ರಿ.
That's all. ಹ್ಞೂ
ಪ್ರಮೋಷನ್ ಮಾಡೋದು ಕಷ್ಟ ಅನ್ಸತ್ತೋ, ಒಂದು ಫಿಲ್ಮ್ ಮಾಡಿ ಮುಗಿಸ್ಬಿಡೋದು ಕಷ್ಟ ಅನ್ಸುತ್ತೋ ಅಂತ?
ಫಿಲ್ಮ್ ಮಾಡಿ ಮುಗಿಸೋದು ತುಂಬ ಈಸಿ, ಪ್ರಮೋಷನ್ ಮಾಡೋದು ಸಿಕ್ಕಾಪಟ್ಟೆ ಕಷ್ಟ.
ಹ್ಮ್ ಅಲ್ವಾ? ಮಾತಾಡಿದ್ದೆ ಮಾತಾಡಬೇಕು.
ಎಷ್ಟು ಅಂತ ಹೇಳೋದು, ಈಗ ಇಪ್ಪತ್ತೈದು ಚಾನಲ್, ಇಪ್ಪತ್ತೈದು ಚಾನಲ್ಗೂ ನಾವು ಉತ್ತರ ಕೊಡಲೇಬೇಕು. ಈಗ ಹದಿನೈದು ಇಪ್ಪತ್ತು ಯೂಟ್ಯೂಬ್ ಚಾನಲ್ ಕೊಡಬೇಕು, ಸೇಮ್ ಕಂಟೆಂಟ್ ಕೊಡಬೇಕು ನಾನು.
ಹಾಂ
ಈಗ ನೋಡಿ, ನಾನು ಶುರು ಮಾಡಿ ಒಂದು ವಾರ ಆಯಿತು, ಒಂದು ವಾರದಿಂದ ಸುಮಾರು ಒಂದು ಹದಿನೈದು ಚಾನಲ್ ಕೊಟ್ಟಿದ್ದೀವಿ.
ಹ್ಮ್
ನಾನು ಒಬ್ಬಂದೆಲ್ಲ ಈ ಸಮಸ್ಯೆ. ನೀವು ಹಿಂದ್ಗಡೆ ಕೂರಿಸ್ಕೊಂಡು ಎಲ್ಲರೂ ಕೇಳೋರು ಎಲ್ಲರೂ ಇದನ್ನೇ ಹೇಳೋದು. ಅರ್ಧ ಗಂಟೆ ಮಾತಾಡಿದ್ರೆ ಎಲ್ಲಿಂದ ಮಾತಾಡೋದು? ಕಂಟೆಂಟೇ ಇರಲ್ಲ. ಸುಮ್ಮನೆ ನಾವು ಮಾತಾಡ್ತಾನೆ ಇರ್ತೀವಿ, ಅದನ್ನೇ ಮಾತಾಡ್ತೀವಿ. ಹೌದು, ನಮ್ಮದು ಫ್ರೇಮ್ ಚೆನ್ನಾಗಿದೆ, ನಮ್ಮದು ಸಾಂಗ್ ಚೆನ್ನಾಗಿದೆ, ನಾವು ಎಷ್ಟು ರಿಚಾಗಿ ತೆಗೆದಿದ್ದೀವಿ, ನಾವು ಇವ್ನು ಕಾಣಿಸ್ತೀವಿ, ನಮ್ಮ ಹೀರೋಯಿನ್ ಹಿಂಗೆ ಕಾಣ್ತಾರೆ, ನಮ್ಮ ಆ್ಯಕ್ಟರ್ಗಳೆಲ್ಲ ಹೆಂಗೆ ಕಾಣ್ತಾರೆ. ಪಾಪ ಹೇಳ ಬೇರೆ ದಾರಿ ಇಲ್ಲ, ಇಲ್ಲ ಬಿಡ್ಬೇಕಲ್ಲ, ಇಲ್ಲ ಅಂದ್ರೆ ಭಯ ಅಲ್ವಾ, ಆತಂಕ ಅಲ್ವಾ, ಸಿನಿಮಾ ಹಿಟ್ಟಾಗಬೇಕಲ್ವಾ? ಎಲ್ರಿಗೂ ಇದೆ, ಶಾರುಖ್ ಖಾನ್ ಹಿಡಿದು ಇಲ್ಲಿವರೆಗೂ ಎಲ್ರಿಗೂ ಇದೆ, ಬರೀ ನಮಗಷ್ಟೇ ಅಲ್ಲ, ಎಲ್ಲರೂ ಮಾಡ್ಲೇಬೇಕು. ಏನಂದ್ರೆ ಸಿನಿಮಾ ಹಿಟ್ಟಾಗ್ಲಿ ಅಂತ ಕಾಯ್ತಾ ಇರ್ತಾರೆ ಎಲ್ಲರೂ. ನಾಳೆ ಬೆಳಗ್ಗೆ ನನಗೆ ನನಗಂತೂ ಯಾವತ್ತೂ ಆತಂಕ ಇರುತ್ತೆ. ಪ್ರತಿ ಸಿನಿಮಾ ರಿಲೀಸ್ ಆಗ್ಬೇಕಾದ್ರೆ ನಾಳೆ ಬೆಳಗ್ಗೆ ಶುಕ್ರವಾರ ಅಷ್ಟು ಥಿಯೇಟ್ರ್ಗಳಲ್ಲಿ ಬಿಡುಗಡೆ ಮಾಡ್ತಾ ಇದ್ವಿ. ನೂರು ಥಿಯೇಟ್ರು ನೂರು ಥಿಯೇಟ್ರಲ್ಲಿ ಬಿಡುಗಡೆ ಮಾಡ್ತಾ ಇದೀವಿ ನಾವು. ಅಂದರೆ ಆ ನೂರು ಥಿಯೇಟ್ರಿಗೆ ಮಿನಿಮಮ್ ಅಂದ್ರೆ ಐನೂರು ಜನ ಅನ್ಕೊಂಡ್ರು ಎಷ್ಟು ಜನ ಬರ್ಬೇಕಲ್ಲಿಗೆ? ಐವತ್ತು ಸಾವಿರ ಜನ ಬರಬೇಕು.
ಐವತ್ತು.
ಐವತ್ತು ಸಾವಿರ ಜನ ನಮ್ಮ ಸಿನಿಮಾ ನೋಡಕ್ಕೆ ಬರ್ತಾರಾ?
ಹ್ಮ್
ಸೀರಿಯಸ್ಲಿ ಹೆಂಗೆ ಬರ್ತಾರೆ ಇವರೆಲ್ಲ ಅಂತ ಒಂದು ಆತಂಕ, ಒಂದು ಭಯ ಇದ್ದೇ ಇರುತ್ತೆ. ನಮ್ಮ ಕಂಟೆ ಕಂಟೆಂಟು ಅಟ್ರಾಕ್ಟ್ ಮಾಡಿದ್ಯಾ ಇಲ್ವಾ ಏನು, ನಾವು ನಾವು ಹೇಳ್ತಾ ಇರ್ತೀವಿ ಸ್ಟ್ರೈಟಾಗಿ, ನಮ್ಮ ಸಾಂಗ್ ಹಂಗಾಗಿದೆ, ನಮ್ಮ ಟ್ರೈಲರ್ ಹಿಂಗಿದೆ, ನಮ್ದು ಹಿಂಗಿದೆ, ಏ ಸೂಪರ್ ಹಿಟ್ ಆಗುತ್ತೆ ನೋಡ್ತಾರೆ, ಹಿಂಗೆಲ್ಲ ಹೇಳ್ತಾ ಇರ್ತೀವಿ. ಆದರೂ ಎಲ್ಲೋ ಒಳಗಡೆ ಒಂದು ಕಡೆ ಒಂದು ಸಣ್ಣ ಭಯ ಇರುತ್ತೆ, ನಾಳೆ ಬೆಳಗ್ಗೆ ಮಾರ್ನಿಂಗ್ ಶೋಗೆ ಜನ ಬರ್ತಾರಾ, ಹಂಡ್ರೆಡ್ ಪರ್ಸೆಂಟ್ ಇರುತ್ತೆ.
ಸರ್, ಕೊನೆಯದಾಗಿ ಮ್ಯಾಟ್ನಿ ಚಿತ್ರನ ಜನಗಳು ನೋಡಬೇಕು ಅಂದರೆ ಒಂದು ಐದು ರೀಸನ್ ಕೊಡಿ ಸರ್, ಯಾವ ಕಾರಣಕ್ಕೆ ಜನಗಳು ಆ ಮ್ಯಾಟ್ನಿ ಚಿತ್ರನ ನೋಡಬೇಕು?
ನಾನು ಮುಂದೆ ಮತ್ತೆ ಮತ್ತೆ ಸಿನಿಮಾ ಮಾಡಬೇಕು, ನಮ್ಮ ಪ್ರೊಡ್ಯೂಸರ್ ಉಳಿಬೇಕು, ಅವ್ರಿಗೆ ದುಡ್ಡು ಹಾಕಬೇಕು. ನಾಲ್ಕೈದು ಕೋಟಿ ರೂಪಾಯಿ, ಐದಾರು ಕೋಟಿ ರೂಪಾಯಿನೋ ಹತ್ತಾರು ಕೋಟಿ ರೂಪಾಯಿನೋ ತಂದು ದುಡ್ಡು ಹಾಕಿದ್ದಾರೆ ಎಲ್ಲಿಂದ ನಾವು ಪಾಪ. ಓಕೆ, ಅವ್ರ ಪ್ಯಾಷನ್ ಅದು. ಅಂದರೆ ಒಬ್ಬ ನಿರ್ದೇಶಕ ಉಳಿಬೇಕು, ಹೊಸ ನಿರ್ದೇಶಕ ಆ್ಯಂಡ್ ಮ್ಯೂಸಿಕ್ ಡೈರೆಕ್ಟರ್ ಆಗ್ಬೋದು, ನೂರಾರು ಜನರ ಶ್ರಮ ಇದೆ. ಇದು ಒಂದು ರೀಸನ್ಗೆ ಸಿನಿಮಾ ಉಳಿಬೇಕು, ಹಂಡ್ರೆಡ್ ಪರ್ಸೆಂಟ್ ಉಳಿಬೇಕು. ಎರಡನೇದು, ಅಫ್ಕೋರ್ಸ್ ನಾನು ಸಿನಿಮಾ ನೋಡಿದ್ದೀನಿ, ಆ್ಯಂಡ್ ಮ್ಯಾಟ್ನಿ ಸಖತ್ ಮಜಾ ಮಾಡಿಕೊಂಡು ಹೋಗುವಂಥ ಸಿನಿಮಾ. ಎರಡು ಗಂಟೆ ಹತ್ತು ನಿಮಿಷ, ಒಳ್ಳೆ ಹಾಡುಗಳು, ಒಳ್ಳೆ ಫನ್ನು, ಥ್ರಿಲ್ಲು, ಮೂರು ರೀಸನ್ನು. ನಾಲ್ಕನೇದು ನಿಮಗೋಸ್ಕರ ಏನಂದರೆ, ನಿಮ್ಗೊಂದು ಎಂಟರ್ಟೈನ್ಮೆಂಟ್ ಬೇಕಲ್ಲ ಆಡಿಯನ್ಸ್ಗೆ. ಒಂದೆರಡು ಗಂಟೆ ಹತ್ತು ನಿಮಿಷ, ಏನೇನು ಹಬ್ಬ ಬೇರೆ, ರಜಾ ಬೇರೆ ಇದೆ ಐದನೇ ತಾರೀಕಿಂದ, ಹಾಗಾಗಿ ಮಜಾ ಮಾಡಿಕೊಂಡು ಫ್ಯಾಮಿಲಿ ಜೊತೆಗೆ ನಿಮ್ಗೊಂದು ಟೈಮ್ ಕಳೀತಿದೆ. ಓಕೆ, ಥಿಯೇಟ್ರಿಗೆ ಬಂದ್ವಿ, ಮಜಾ ಮಾಡ್ಕೊಂಡು ಹೋದ್ವಿ ಅಂತ. ಇನ್ನೊಂದು ರೀಸನ್ ಇದೆ, ಇನ್ನೊಂದು ರೀಸನ್ ಏನಂದರೆ ನನಗೋಸ್ಕರ ನೋಡಿ ಅಷ್ಟೇ.
ನಿಮಗೋಸ್ಕರ ನೋಡಬೇಕು ಅಂತ ಹೇಳಿ ಸರ್. ಓಕೆ ಸರ್, ಇಷ್ಟೊತ್ತು ನಮ್ಮ ಜೊತೆಗೆ ಇದು ತುಂಬ ಚೆನ್ನಾಗಿ ಮಾತಾಡಿ, ತುಂಬ ಕಂಫರ್ಟ್ ಫೀಲ್ ಕೂಡ ನೀವು ನನಗೆ ಮಾಡಿಸಿದ್ದೀರಾ. Thank you so much.
Thank you. And ನಾನು ನಿಮ್ಮ ಚಾನಲ್ ಬರುವಂಥ ವೀಡಿಯೋಗಳು, ಯೂಟ್ಯೂಬ್ ವೀಡಿಯೋಗಳೆಲ್ಲ ನೋಡ್ತಾ ಇರ್ತೀನಿ, ನನಗೂ ತುಂಬ ಇಷ್ಟ. ನೀವು ಚೆನ್ನಾಗಿ ನಡೆಸ್ಕೊಡ್ತೀರ program. I am also very happy and thank you team ಪ್ರಜಾವಾಣಿಗೆ personally thanks ಹೇಳ್ತೀನಿ. Thank you.
So ಇದಾಗಿದ್ದು Sathish Ninasam ಅವರ ಮಾತು. ಇದೇ ರೀತಿಯಾದಂತಹ ಇಂಟ್ರೆಸ್ಟಿಂಗ್ ವೀಡಿಯೋಸ್ಗಳಿಗಾಗಿ ಪ್ರಜಾವಾಣಿನ ಫಾಲೋ ಮಾಡಿ.